ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ,
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರ ಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ತಪ್ಪದೇ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ 8:45ಕ್ಕೆ ಹಾಗೂ ಬುಧವಾರ ಸಂಜೆ 6:50ಕ್ಕೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ ಸಮುದಾಯ ಬಾನುಲಿ ಕೇಂದ್ರದಿಂದ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು Janadhwani Radio 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ raithadhwani ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ raithadhwani ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ gundlupete ತಾಲೂಕಿನ hakkalapura ಗ್ರಾಮದ ಕೃಷಿಕ ದಂಪತಿಗಳಾದಂಥ ಶ್ರೀಯುತ ಸ್ವಾಮಿಯವರು ಹಾಗೆಯೇ ಶ್ರೀಮತಿ mahadevamma ಅವರು. ಇವರು ಕಳೆದ 20 ವರ್ಷದಿಂದ ಕೃಷಿಯಲ್ಲಿ ತೊಡಗಿಸಿಕೊಂಡು ಬರ್ತಾ ಇದ್ದಾರೆ. ಈ ಕೃಷಿನಲ್ಲಿ ತೊಡಗಿಕೊಳ್ಳೋದ್ರ ಜೊತೆಗೆ ಆರಂಭದ ದಿನಗಳಲ್ಲಿ ತರಕಾರಿ ಬೆಳೆಗಳನ್ನು, ವಾಣಿಜ್ಯ ಬೆಳೆಗಳನ್ನು ಬೆಳೀತಾ ಬರ್ತಾ ಇದ್ದಾರೆ. ಜೊತೆಗೆ ಇತ್ತೀಚೆಗೆ ರೇಷ್ಮೆ, ತೆಂಗು, ಹೈನುಗಾರಿಕೆ, ಮೀನುಗಾರಿಕೆ, ಜೇನು ಕೃಷಿ, ಕೋಳಿ ಸಾಕಾಣಿಕೆ ಈ ಮಿಶ್ರ ಬೆಳೆ ಬೇಸಾಯ ಪದ್ಧತಿಯನ್ನು ಅನುಸರಿಸ್ತಾ ತಮ್ಮ ಕೃಷಿಯಲ್ಲಿ ತಾವು ತೊಡಗಿಸ್ಕೊಳ್ತಾ ಈ ಕ್ಷೇತ್ರದಲ್ಲಿ ತಮ್ಮ ಯಶಸ್ಸನ್ನು ಕಾಣ್ತಾ ಬರ್ತಾ ಇದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ ಮಿಶ್ರ ಬೆಳೆ ಬೇಸಾಯ ಪದ್ಧತಿಯ ಅನುಭವ ಕುರಿತು ಮಾಹಿತಿಯನ್ನು ತಿಳಿದು ಬರೋಣ. ಸ್ವಾಮಿಯವರ, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಮಸ್ಕಾರ.
ಧನ್ಯವಾದಗಳು ಸರ್.
mahadevamma ಅವರು, ತಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ.
ನಮಸ್ಕಾರ ಸರ್.
ಮೊದಲಿಗೆ ತಾವು ಎಷ್ಟು ವರ್ಷಗಳಿಂದ ಈ ಕೃಷಿಯನ್ನ ಮಾಡ್ತಾ ಬರ್ತಾ ಇದ್ದೀರಾ? ಆರಂಭದ ಕೃಷಿ ಚಟುವಟಿಕೆಗಳು ಹೇಗಿತ್ತು?
ಸರ್, ಮೊದಲೆಲ್ಲ ನಾವು 30 ವರ್ಷ ಆಯಿತು, ನಾವು ಸಣ್ಣದ್ರಿಂದ ಮಾಡ್ಕೊಬರ್ತೀವಿ, ನಮ್ಮ ತಂದೆ ತಾಯಿ ಜೊತೆ ಮಾಡ್ತಿದ್ವು. ಆಮೇಲೆ ಬೇರೆ ಆಗಿ ಹೆಚ್ಚು ಕಮ್ಮಿ ಒಂದು 20 ವರ್ಷ ಆಯಿತು. 20 ವರ್ಷದಿಂದ ನಾವು ಗಂಡ ಹೆಂಡತಿ ಮಾಡ್ಕೊಬರ್ತೀವಿ. ಮೊದಲು ಎಲ್ಲವೇ ನಮ್ಮ ತಂದೆ ತಾಯಿ ಅವ್ರ ಜೊತೆ ಮಾಡ್ದೆ ಕಬ್ಬು ಜಾಸ್ತಿ ಬೆಳಿತಿದ್ವು ನಾವು. ಬೆಳೆದು ಇಲ್ಲೇ ನಾವು ಆಲಮನೆ ಮಾಡಿ ನಾವೇ ಬೆಲ್ಲ ತಯಾರು ಮಾಡಿ ಸಂತೆಗೆ ಸೇಲ್ ಮಾಡ್ತಿದ್ವು. ಸೋಮವಾರ ಸಂತೆ ಮತ್ತು ತಿರುಗನಮಿ ಸಂತೆ ಅಂತಿದೆ, ಅಲ್ಲಿ ತಗೊಂಡೋಗಿ ಡೈರೆಕ್ಟು ವಾರಕ್ಕೊಂದ್ಸತಿ ಮಾರ್ಕೊಬರ್ತಿದ್ವಿ ಸರ್.
ಮಾರಾಟ ಮಾಡ್ತೀರಿ.
ಅವಾಗ ರೇಟ್ ಕಡಿಮೆ, ಒಟ್ಲೆ ಇಷ್ಟು ರೇಟ್ ಇಲ್ಲ. ಪಿಂಡಿಗೆ ಏನಿರು ಈಗ 50-60 ರೂಪಾಯಿ ಇತ್ತು ಆಗ ಅಷ್ಟೇ.
ಅದಾದಮೇಲೆ ಏನಾಯಿತು, ಫ್ಯಾಕ್ಟ್ರಿ ಸ್ಟಾರ್ಟ್ ಆಯಿತು. ಫ್ಯಾಕ್ಟ್ರಿ ಸ್ಟಾರ್ಟ್ ಆದಾಗ ಫ್ಯಾಕ್ಟ್ರಿಗೆ ಕಬ್ಬು ಕೊಡೋಕೆ ಬಂದು ಅದ್ರ ಜೊತೆಗೆ ಸರ್ ನಾವು ಮತ್ತೆ ಬಿನಿಸು ಮತ್ತು ಈರುಳ್ಳಿ, ಅರ್ಶಿನ ಇದೆಲ್ಲವೇ ಬೆಳತಿದ್ವು. ಅದೆಲ್ಲ ಮಾಮೂಲಿ ಅದ್ಕೊಂಡಾಗಿ ನಾವು ಅರ್ಶಿನ ಹಾಕ್ಬಿಟ್ರೆ ಅದ್ರ ಜೊತೆಗೆ ಈರುಳ್ಳಿ ಹಾಕ್ತಿದ್ವು. ಈರುಳ್ಳಿ 3 ತಿಂಗಳು ಫಸಲು, 3 ತಿಂಗಳು ಕಟಾವಾದಾಗ ಈರುಳ್ಳಿನ ಮಾರ್ಬಿಟ್ಟು ಅರ್ಶಿನಕ್ಕೆ ಪಟೆ ಎತ್ಬಿಟ್ಟು ಗೊಬ್ಬರ ಹಾಕ್ಬಿಟ್ರೆ ಅದ್ರೊಳಗಡೆ ಮೆಣಸಿ ಹಾಕ್ತಿದ್ವು. ಮೆಣಸಿ ಮಾಮೂಲಿ ಅರ್ಶಿನ ಕೀಳೋದ್ವರೆಗೂ ಬರ್ತಿರುತ್ತೆ.
ಹಾ.
ಅರ್ಶಿನ 10ನೇ ತಿಂಗಳು ಕಟಾವು ಮಾಡ್ತೀವಿ.
ಹ್ಮ್.
ಕಟಾವು ಮಾಡಿ ಅದನ್ನ ಬೇಯಿಸಿ ಸೇಲ್ ಮಾಡ್ಬಿಡ್ತೀವಿ. ಅಲ್ಲಿ 3 ಕ್ರಾಪ್ ತೆಗೆದಾಗತ್ತೆ ಸರ್ ಅದರಲ್ಲಿ, ಈರುಳ್ಳಿ ಮತ್ತು ಮೆಣಸಿಕಾಯಿ ಮತ್ತು ಅರ್ಶಿನ.
ಹ್ಮ್ ಹ್ಮ್ ಹ್ಮ್. ಹಾ, ಒಂದು ವರ್ಷದಲ್ಲಿ.
ಒಂದು ವರ್ಷದಲ್ಲಿ.
ತೊಗರಿ ಸರ್
ವರ್ಷೇನ 10 ತಿಂಗಳು ಅಷ್ಟೇ ಸರ್, ಅದು 10 ತಿಂಗಳು ಅಷ್ಟೇ
ಹಾ ಹಾ.
4 ಬೆಳೆ ತೆಗಿಬೋದು ಸರ್ ಅರ್ಶಿನದ ಜೊತೆಗೆ.
ಹ್ಮ್ ಹ್ಮ್ ಹ್ಮ್. ಸರ್, ಹಾಗಾದ್ರೆ ಒಟ್ಟಾರೆಯಾಗಿ ಎಷ್ಟು ಎಕರೆ ಜಮೀನಿನಲ್ಲಿ ತಮ್ಮ ಕೃಷಿಯನ್ನು ತಾವು ಮಾಡ್ತಾ ಬರ್ತಾ ಇದ್ದೀರಾ?
ಸರ್. ನಾವು ಒಟ್ಟಿಗಿದ್ದಾಗ ಮಿನಿಮಮ್ಮು ನಾವೆಲ್ಲ ಅಣ್ಣ ತಮ್ಮರು ಒಟ್ಟಿಗಿದ್ದಾಗ 20 ಎಕರೆ ಆಯಿತು ಸರ್.
ಹಾ.
ಇವಾಗ ಏನಂದರೆ ಎಲ್ಲರೂ 6 ಜನ ಅಂತಂದ್ರೆ ನಾವು 6 ಜನಕ್ಕೂ 3-3 ಎಕರೆ ಜಮೀನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಎಲ್ಲರಿಗೂ ಪಂಪ್ ಸೆಟ್ ಇದೆ. ಈಗ ನಾವೇನು ಮಾಡ್ತೀವಿ, 3 ಎಕರೆದಲ್ಲಿ ಈಗ ರೇಷ್ಮೆ ಹಾಕಿದ್ದೀವಿ.
ಹ್ಮ್.
ಫುಲ್ಲು ರೇಷ್ಮೆ ಅಂದರೆ 2 ಎಕರೆಗೆ ಹಾಕ್ಬಿಟ್ಟಿದ್ದೀವಿ.
ಹಾ
ಆ ಅಂತರ ಬೆಳೆಯಾಗಿ ನಾವು ತರಕಾರಿಗಳು ಹಾಕತ್ತೀವಿ. ಅಂದರೆ ಡಿಸ್ಟೆನ್ಸು 6 ಅಡಿ 6 ಸಾಲ ಇರೋದ್ರಿಂದ ಸಣ್ಣ
ಹಾ. ಹೌದು, ಮಧ್ಯ ಮಧ್ಯ.
ಮಧ್ಯ ತರಕಾರಿ ಬೆಳೆ ಬೆಳಿತೇವೆ.
ಪುಟ್ಟ ತರಕಾರಿ ಹಾಕಬಿಟ್ಟು ನಾವು ಅದನ್ನ ಬೆಳೆದು ಡೈರೆಕ್ಟು ನಾವೇ ಸಾವಯವ ಸಂತ ಅಂತ ಒಂದು ಸಂತ ಥರ ಮಾಡ್ಕೊಂಡಿದ್ದೀವಿ.
ಹೌದು. ಹಾ ಹಾ.
ವಾರದಲ್ಲಿ ಒಂದಿನ ಅಲ್ಲಿ ಎಲ್ಲ ತರಕಾರಿ 40 ರೂಪಾಯಿ, ಕಡಿಮೆ ಇರೋಲ್ಲ ಜಾಸ್ತಿ ಇರೋಲ್ಲ 40
ಹ್ಮ್ ಹ್ಮ್
ಫಿಕ್ಸೆಡ್ ರೈಟ್.
ರೂಪಾಯಿ ಫಿಕ್ಸ್ ಮಾಡಿಬಿಟ್ಟಿವಿ.
ಹ್ಮ್
ಯಾವುದೇ ತರಕಾರಿ ತಗೊಂಡು 40 ರೂಪಾಯಿ ಆ ಥರ ಮಾರ್ಕೆಟಿಂಗ್ ಮಾಡ್ಕೊತೀವಿ ಸರ್.
ಹ್ಮ್
ರೇಷ್ಮೆ ಬೆಳ್ಕೊಂಡ ಮಾಮೂಲಿ ನಾವು ತಿಂಗ್ಳಿಗೆ ಒಂದು ಬೆಳೆ ಬೆಳಿತೀವಿ.
ಹ್ಮ್
ಅದನ್ನು ಮಾರ್ಕೆಟ್ಗೆ ರಾಮನಗರ ಅಥವಾ ಮೈಸೂರು, ಇಲ್ಲ ಅಂದ್ರೆ ಈ ಕಡೆ ಸಂತಮರಳ್ಳಿ, CB gold ಬೆಳೆದ್ರೆ ಸಂತಮರಳ್ಳಿ, ಕೊಳ್ಳೇಗಾಲ, ರಾಮನಗರಕ್ಕೆ ಹೋಗ್ತೀವಿ.
ಹ್ಮ್. ಹೌದು.
ಜಾಸ್ತಿ ರಾಮನಗರ.
ರಾಮನಗರ CB gold ಎಲ್ಲ ಬೆಳೆದು ಅಲ್ಲಿಗೆ ಹೋಗ್ತೀವಿ.
ಹಾಗಿದ್ರೆ mahadevamma ತಾವು ತಮ್ಮ ಯಜಮಾನರ ಜೊತೆ ಈ ಕೃಷಿ ಚಟುವಟಿಕೆಗಳಲ್ಲಿ ತಾವು ಯಾವ ರೀತಿ ತೊಡಗಿಸ್ಕೊಳ್ತಾ ಬರ್ತಾ ಇದ್ದೀರಾ?
ನನಗೆ ಅಂದರೆ ಸರ್ ಬೆಳಿಗ್ಗೆಯಿಂದನೇ ಸ್ಟಾರ್ಟ್ ಆಗ್ತದೆ ನಮ್ಮ ಜರ್ನಿ.
ಹಾ
ಹಾಲು ಕರಿಯೋದ್ರಿಂದ ಹಿಡ್ದು, ಕಸ ತೆಗೆಯೋದ್ರಿಂದ ಹಿಡ್ದು, ಮತ್ತು ನೀರನ್ನ ಬೆಳೆಗಳಿಗೆ ಹಾಯಿಸೋದ್ರಿಂದ ಹಿಡ್ದು, ಅಂದರೆ ಜಾಸ್ತಿ ನಾವು ಹೊಲದಲ್ಲೇ ಜಾಸ್ತಿ ಇರೋದ್ರಿಂದ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್, ಏನು ತೊಂದರೆ ಇಲ್ಲ.
ಹಾ. ಹ್ಮ್. ಹಾ. ಹ್ಮ್
ಮತ್ತು ಹೈನುಗಾರಿಕೆ ಇದೆಯಲ್ಲ, ಜೊತೆಗೆ ಒಂದು ಒಬ್ರಿಗೆ ಕೆಲಸ ರೆಗ್ಯುಲರಾಗಿ ಇದ್ದೇ ಇರುತ್ತೆ ನಮ್ಮ ತೋಟದಲ್ಲಿ.
ಹ್ಮ್ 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 ಹ್ಮ್.
ಮತ್ತು ರೇಷ್ಮೆ ಕೃಷಿ ಇರೋದ್ರಿಂದ ಅಲ್ಲಿಗೆ ಎರಡು ಆಳು ಪಕ್ಕ ಬೇಕೇ ಬೇಕು ಸರ್ ಅಲ್ಲಿಗೆ.
ಬೇಕು. ಹ್ಮ್ ಹ್ಮ್.
ಮತ್ತು ಅದ್ರ ಜೊತೆಗೆ ನಾವು ಆಡು ಮರಿ ಸಾಕಾಣಿಕೆ ಮಾಡ್ಕೊಂಡಿದ್ದೇವೆ, ಕುರಿಗಳನ್ನ ಸಾಕಣೆ ಮಾಡ್ಕೊಂಡಿದ್ದೇವೆ.
ಹಾ. ಹ್ಮ್.
ಬೆಳಿಗ್ಗೆ ಅರ್ಲಿ ಮಾರ್ನಿಂಗೇ ಬಂದರೆ ನಮಗೆ ಮಿನಿಮಮ್ 6 ಗಂಟೆವರೆಗೂ ಕೆಲಸ ಇದ್ದೇ ಇರುತ್ತೆ ಸರ್.
ಹಾ. ಸರ್, ಈಗ ತಾವು ಹೇಳಿದ್ರಿ 3 ಎಕರೆ ಜಮೀನಿನಲ್ಲಿ ತಾವು ಈಗ ಸ್ವಂತವಾಗಿ ತಮ್ಮ ದಂಪತಿಗಳು ಕೃಷಿಯನ್ನ ಮಾಡ್ತಾ ಬರ್ತಾ ಇದೀವಿ ಅಂತ.
ಹ್ಞೂ ಹೌದು,
ಸರ್, ಈ 3 ಎಕರೆನಲ್ಲೂ ಯಾವ್ಯಾವ ರೀತಿಯ ವಿಧ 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 ಬೆಳೆಗಳನ್ನ ಬೆಳೀತಾ ಇದ್ದೀರಾ? ಅದರಲ್ಲಿ ಅಲ್ಪಾವಧಿ ಬೆಳೆಗಳು ಮತ್ತೆ ದೀರ್ಘಾವಧಿ ಬೆಳೆಗಳು ಯಾವ್ಯಾವ ಬೆಳೀತಾ ಇದ್ದೀರಾ ಸರ್?
ಈಗ ಸರ್ ನಾವು ಅರ್ಶಿನ ಹಾಕ್ತೀವಲ್ವಾ, ಅರ್ಶಿನ ಜೊತೆಗೇನೆ ತುಗ್ರಿ ಹಾಕಿರ್ತೀವಿ ಸೈಡ್ಗೆ, ಮತ್ತು ಈರುಳ್ಳಿ ಹಾಕಿರ್ತೀವಿ, ಬೀನ್ಸ್ ಹಾಕಿರ್ತೀವಿ.
ಹಾ. ಹ್ಮ್ ಹ್ಮ್
ಅದು 3 ತಿಂಗಳಿಗೆ ಕಟಾವು ಆಗ್ತದೆ.
ಹ್ಮ್.
ಈರುಳ್ಳಿ ಮತ್ತು ಬೀನ್ಸ್ ಎಲ್ಲ 3 ತಿಂಗಳಿಗೆ ಕಟಾವು ಆಗ್ತದೆ,
ಅಲ್ಪಾವಧಿ ಬೆಳೆ ಅದು.
ಅಲ್ಪಾವಧಿ ಬೆಳೆ.
ಅದು ಅಲ್ಪಾವಧಿ ಆಗ್ತದೆ.
ಹ್ಞೂ,
ಹೌದು.
ಮತ್ತು ಮೆಣಸಿ ಅರಿಶಿನ ಲಾಂಗ್ ಬೆಳೆ
ಹಾ.
ದೀರ್ಘಾವಧಿ ವರ್ಷದವರೆಗೆ ಇರ್ತದೆ ಅದು.
ವರ್ಷದವರೆಗೂ ಇರುತ್ತೆ, ವರ್ಷದವರೆಗೆ ಇರುತ್ತೆ.
ಹಾ
ಮತ್ತು ಮನೆಗೆ ಬೇಕಾದಂಥ ನಮ್ಗೆ ಸಾಂಬಾರು ಪದಾರ್ಥ ಇರ್ಬೋದು, ಎಣ್ಣೆ ಪದಾರ್ಥ ಇರ್ಬೋದು, ನಾವೇ ಸ್ವಂತ ಮಾಡ್ಕೋತೀವಿ ಸರ್.
ಹಾ.
ಕೊಬ್ಬರಿ ಎಣ್ಣೆ ಮಾಡಿಸ್ಕೊಳ್ತೇವೆ, ಸೈಡಲ್ಲೆಲ್ಲ ಸ್ವಲ್ಪ ಸೂರ್ಯಕಾಂತಿ ಹಾಕ್ಕೊಳ್ತೇವೆ, ಊಟಕ್ಕೆ ಎಣ್ಣೆಗೆ ಸೂರ್ಯಕಾಂತಿ ಎಣ್ಣೆ ಮಾಡಿಸ್ಕೊಳ್ತೇವೆ, ಮತ್ತು ಹರಳೆಣ್ಣೆ ಅದೆಲ್ಲ ನಾವೇ ಮಾಡ್ಕೋತೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಎಣ್ಣೆ. ಹೌದು. ಹ್ಮ್ ಹ್ಮ್ ಹ್ಮ್.
ಹೊರ್ಗಡೆಯಿಂದ ತರೋದು ಕಮ್ಮಿ.
ಹ್ಮ್ ಹ್ಮ್. ಸೊ ಈಗ ನಿಮ್ಮ 3 ಎಕರೆ ಜಮೀನಲ್ಲಿ ಮಾಡ್ತಿರೋಂಥ ಕೃಷಿ ಚಟುವಟಿಕೆ, ನೀರಿನ ವ್ಯವಸ್ಥೆ ಹೇಗಿದೆ, ಅದನ್ನ ನಿರ್ವಹಣೆ ಹೇಗೆ ಮಾಡ್ತಾ ಇದ್ದಾರೆ?
ನೀರು ಎಲ್ಲ ಮಾಮೂಲಿ ಸರ್, ನಾವು
ಕೊಳವೆ ಬಾವಿ.
ಕೊಳವೆ ಬಾವಿ.
ಕೊಳವೆ ಬಾವಿಯಿಂದ ನಾವು ಒಂದು ನೀರು ಸಂಪ್ ಮಾಡ್ಕೊಂಡಿವಿ ಸರ್, ಅಲ್ಲಿಗೆ ಬಿಡ್ತೀವಿ.
ಹ್ಮ್. ಹಾ.
ಅಲ್ಲಿಂದ ಮಾಮೂಲಿ ಡ್ರಿಪ್ಪು ಹನಿ ನೀರಾವರಿ ಬಿಡ್ತೀವಿ.
ನೀರು.
ಅದು ಬೇಡ ಅಂದ್ರೆ ನಾವು ತುಂತುರು ಹನಿ ಮಾಡಿ ಸ್ಪ್ರಿಂಕ್ಲರ್ ಹಾಕೊಂಡು ಮಾಡ್ತೀವಿ ಸರ್. ಎರಡು ಥರ ನೀರಾವರಿ ಇದೆ.
ಹ್ಮ್ ಹ್ಮ್.
ಬೇಸಿಗೆ ಕಾಲಕ್ಕೆ ಡೈರೆಕ್ಟ್ ಹಾಯಿಸ್ತೀವಿ ಸರ್.
ಅವಾಗ ನೀರಿನ ಅವಶ್ಯಕತೆ ಜಾಸ್ತಿ ಇರೋದ್ರಿಂದ ಹಾಯಿಸ್ಬಿಡ್ತೀವಿ,
ನೀರಾಯಿಸ್ತೀರ ಇರುತ್ತೆ.
ಹಾಯಿಸ್ಬಿಡ್ತೀವಿ.
ಹಾ, ಹೌದು.
ಸ್ವಲ್ಪ ತಂಪಾಲಿ ಭೂಮಿ ಅಂತ.
ಮಳೆಯಾಶ್ರಿತವಾಗಿ ಏನಾದರೂ ಬೆಳೆಗಳನ್ನು ಬೆಳೀತಿರೋದುಂಟಾ?
ಹೌದು ಸರ್, ಬೇರೆ ಕಡೆ ಜಮೀನಿದೆ, ಅಲ್ಲಿ ಜೋಳ ಮತ್ತು
ಹಾ ಹಾ
ಹತ್ತಿ,
ಹುರುಳಿ ಅವೆಲ್ಲ ಬೆಳ್ಕೊತೀವಿ ಸರ್.
ಹಾ.
ಅಲಸಂದೆ, ಅವರೆ,
ಹ್ಮ್ ಹ್ಮ್.
ಹತ್ತಿ ಇವೆಲ್ಲ ಬೆಳಿತೀವಿ ಸರ್, ಅಲ್ಲಿ
ಮನೆಗೆ ಬೇಕಾದ ಪದಾರ್ಥಗಳೆಲ್ಲ
ಪದಾರ್ಥಗಳು.
ಬೆಳ್ಕೊತೀವಿ.
ಜಾಸ್ತಿ ಬೆಳೆದು.
ಸರ್, ಹಾಗಿದ್ರೆ ತಾವೀಗೇನು 3 ಎಕರೆ ಜಮೀನಿನಲ್ಲಿ ತಮ್ಮ ಮಿಶ್ರ ಬೆಳೆ ಬೇಸಾಯ ಪದ್ಧತಿಯನ್ನು ಅನುಸರಿಸ್ತಾ ಇದ್ದೀರಾ, ಇದರಲ್ಲಿ ತಮ್ಮ ಬೇಸಾಯ ಪದ್ಧತಿ ಹೇಗಿದೆ ಸರ್?
ಹಾಂ ಹಾಂ
ಅದು ಯಾವ ಕ್ರಮಗಳನ್ನ ಅನುಸರಿಸಿ ತಾವು ಬೆಳೆಗಳನ್ನ ಬೆಳೀತಾ ಇದ್ದೀರಾ?
ಸರ್, ನಾವೇನು ಮಾಡ್ತೀವಿ ಅಂದ್ರೆ ಈಗ ಇಪ್ಪನ್ನೆಲ್ಲ ಕಡ್ಡಿ ಇದೆಯಲ್ವ, ಅದ್ರ ಮಧ್ಯೆ ನಾವು 3 ತಿಂಗಳು ಒಂದ್ಸತಿ ಆರಂಭ ಮಾಡ್ತೀವಿ.
ಹಾ ಹಾ.
ಆರಂಭ ಮಾಡುವ ಹೊತ್ತಿಗೆ ಟಿಲ್ಲರ್ಲಿ ಹೊಡೆದು ಬಿಡ್ತೀವಿ.
ಹ್ಮ್
ಹೊಡೆದ್ಬಿಟ್ಟು ಕರೆಕ್ಟಾಗಿ ದಿಂಡು ಗಿಂಡು ಕಟ್ಬಿಟ್ಟು ಅದ್ರೊಳಗೆ ತರಕಾರಿ ಹಾಕ್ಬಿಡ್ತೀವಿ.
ಹ್ಮ್ ಹ್ಮ್.
ಈಗ ಇದು ಒಂದು ಬೆಳೆ ಬರೋವರೆಗೆ ಅದು ಬಂದಿರ್ತದೆ ಸರ್.
ಹಾ ಹಾ.
ಅದನ್ನ ನಾವು ತೆಗೆದು ಮಾರ್ಕೆಟಿಂಗ್ ಮಾಡ್ತೀವಿ.
ಹ್ಮ್ ಹ್ಮ್.
ಅಂದರೆ ದೊಡ್ಡ ದೊಡ್ಡ ಔಷಧಿ ಹೊಡೆಯಂಥ ಬೆಳೆಗಳು ಮಾಡಲ್ಲ ನಾವು.
ಮಾಡೋದಿಲ್ಲ.
ರಾಸಾಯನಿಕ ಮುಕ್ತ.
ಮುಸ.
ಏನಿದ್ರು ಅದು ನಮಗೆ ಹಿಪ್ಪನೆಲ್ಲ ಬೆಳೆಗೆ ಏಟಾಗಬಾರ್ದು ಅಂತ ಬೆಳೆನೇ ಮಾಡೋದು.
ಹೌದು. ಹ್ಮ್
ಅತಿ ಮೀರಿ ಹೊಡಿಲೇಬೇಕು ಅಂದ್ರೆ ನಾವೇ ಆರ್ಗಾನಿಕ್ ಆಗಿ ಈ ಗಂಜಲ ಮತ್ತು ಮಜ್ಜಿಗೆ ಇವು ಹಾಕೊಂಡು ನಾವೇ ಸಿಂಪಡಣೆ ಮಾಡ್ಕೋತೀವಿ.
ಹ್ಮ್. ಹ್ಮ್. ಸಾವಯವ ಕೃಷಿ ಏನಾದರೂ ಮಾಡ್ತಾ ಇದ್ದೀರಾ?
ಹಾಂ ಸರ್, ಸಾವಯವ ಕೃಷಿ ಮಾಡ್ತಾಯಿದ್ದೀವಿ
ಯಾವ ಸಾವಯವ ಪದ್ಧತಿನ ಯಾವ ರೀತಿ ಯಾವ್ಯಾವ ಬೆಳೆಗಳಿಗೆ ಅನುಸರಿಸ್ತಾ ಇದ್ದೀರಾ?
ಸರ್. ಈಗ ನಾವು ಇಲ್ಲಿ ಎರೆಹುಳ ಘಟಕ ಮಾಡ್ಕೊಂಡಿದ್ದೀವಿ.
ಎರೆಹುಳ ಘಟಕ. ಹಾ, ಅದು ಗೊಬ್ಬರ ಆಗುತ್ತೆ.
ಹಾಂ, ಅದರಿಂದ ಮಾಡ್ಕೋತೀವಿ. ಆಮೇಲೆ ಮಾಮೂಲಿ ಇದು ನಮ್ಮ ರೇಷ್ಮೆದು ವೇಸ್ಟೇಜ್ ಬರ್ತಲ್ಲ ಸರ್, ಅದು ಮಲ್ಚಿಂಗ್ ಮಾಡ್ಕೋತೀವಿ.
ಹಾ. ಹ್ಮ್
ವರ್ಷಕ್ಕೊಂದ್ಸತಿ ಕಡ್ಡಿ ತೋಟಕ್ಕೆ ಹಾಕ್ಬಿಟ್ಟು ಎಲ್ಲ ಮಲ್ಚಿಂಗ್ ಮಾಡಿ ಬಿಟ್ಬಿಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಅದು ಒಳ್ಳೆ ಗೊಬ್ಬರ ಆಯ್ತದ, ಯಾವುದೇ ವೇಸ್ಟ್ನೂ ಇಡಲ್ಲ, ಎಲ್ಲ ಅಲ್ಲಿಗೆ ಹಾಕಿ ಮಲ್ಚಿಂಗ್ ಮಾಡ್ತೀವಿ.
ಹಾ ಹಾ.
ಒಂದು ಸಾಲು ಬಿಟ್ಟು ಒಂದು ಸಾಲು, ವರ್ಷಕ್ಕೆ ಒಂದು ಸಾಲು ಒಂದು ಸಾಲು ಬಿಟ್ಟು ಮಾಡ್ಕೊಂಡಿರ್ತೀವಿ.
ಹ್ಮ್ ಹ್ಮ್. ಅಂದ್ರೆ ಕೃಷಿ ಉತ್ಪನ್ನಗಳಿಂದ ತಯಾರಾಗುವಂತ ತ್ಯಾಜ್ಯಗಳು ಗೊಬ್ಬರ ಆಗೋದ್ರಿಂದ
ಎಲ್ಲ
ಎಲ್ಲ ಗೊಬ್ಬರ ಆಯ್ತದೆ ಸರ್.
ಸಾವಯವ ಗೊಬ್ಬರ ಸಿಗ್ತಿರೋದ್ರಿಂದ
ಸಾವಯವ ನಾವು ಜಾಸ್ತಿ ಗೌರ್ಮೆಂಟ್ ಗೊಬ್ಬರನ ಯೂಸ್ ಮಾಡಲ್ಲ ಸರ್,
ಹ್ಮ್ ಹ್ಮ್.
ಜಾಸ್ತಿ ಅಂದ್ರೆ ಏನು ತೆಗೆಯೋದೇ ಇಲ್ಲ.
ಹೆಚ್ಚಿನದಾಗಿ ಸಾವಯವ ಗೊಬ್ಬರವನ್ನೇ ಬಳಸುವಂಥದ್ದು.
ಸಾವಯವ ಗೊಬ್ಬರನೇ ಮಾಡೋದು.
ಹ್ಮ್ ಹ್ಮ್. ಯಾಕೆಂದ್ರೆ ರಾಸಾಯನಿಕ ಗೊಬ್ಬರಗಳು ಬಳಸೋದ್ರಿಂದ ಇಳುವರಿ ಚೆನ್ನಾಗಿ ಸಿಕ್ಕಿದ್ರು
ಇಲ್ಲಿ ಸರ್ ನಮ್ಗೆ
ಹೌದು,
ಆದಷ್ಟು ಅದರಿಂದ ಬಹಳಷ್ಟು ಪರಿಣಾಮ ಇದ್ದೇ ಇರುತ್ತೆ.
ರೇಷ್ಮೆ ಮರಿ ಮೇಯ್ಸೋದ್ರಿಂದ ಸರ್ ನಮಗೆ ಒಂದು ಸತಿಗ ಮಿನಿಮಮ್ಮು 1 ಟನ್ ಸಿಗುತ್ತೆ ವೇಸ್ಟೇಜ್, 1 ಟನ್ಗೂ ಜಾಸ್ತಿ ಸಿಗುತ್ತೆ.
ಹ್ಮ್.
ಹಸುಗಳಿಂದನೂ
ಅದ್ರ ಜೊತೆಗೆ ಪಿಕ್ಕ ಬರುತ್ತೆ, ಆ ಪಿಕ್ಕ ಒಳ್ಳೆ ಗೊಬ್ಬರ ಅದು.
ಹೌದು. ಹ್ಮ್
ಈ ಕಡ್ಡಿಗಳನ್ನೆಲ್ಲ ಏನು ಮಾಡ್ತೀವಿ, ಮಧ್ಯೆ ಸಾಲು ಕೊನೆ ಹೊಂಡ ಮಾಡಿಬಿಟ್ಟು ಹಾಕ್ಬಿಟ್ಟು ಮಲ್ಚಿಂಗ್ ಮಾಡಿ ಮಣ್ಣು ಮುಚ್ಚಿಬಿಡ್ತೀವಿ.
ಹ್ಮ್.
ಅದು ಒಳ್ಳೆ ಗೊಬ್ಬರ ಆಗುತ್ತೆ.
ಹಾ.
ಗೊಬ್ಬರ ಥರ ಅವಶ್ಯಕತೆನೇ ಇಲ್ಲ ನಮಗೆ.
ಹೌದು. ಈಗ ಸರ್, ಯಾವುದೇ ರೀತಿಯ ಬೇಸಾಯ ಕ್ರಮಗಳನ್ನ ಅನುಸರಿಸೋದಾಗಿರ್ಬೋದು, ಯಾವುದೇ ರೀತಿಯ ಬೆಳೆಗಳನ್ನ ಬೆಳೆಯೋದಾಗಿರ್ಬೋದು ಕೃಷಿನಲ್ಲಿ, ಅದಕ್ಕೆ ಅದಕ್ಕೆ ಆದಂತ ಒಂದು ಖರ್ಚು ವೆಚ್ಚ ಬರ್ಸ್ಬೇಕಾದ್ದು ಸರ್ವೇ ಸಾಮಾನ್ಯ. ತಾವೆಲ್ಲ ಯಾವ ರೀತಿ ಬೆಳೆಗಳಿಗೆ ಖರ್ಚು ವೆಚ್ಚಗಳನ್ನ ಬಳಸ್ತಾ ಇದ್ದಾರೆ, ಅದ್ರ ನಿರ್ವಹಣೆ ಹೇಗಿದೆ?
ಖರ್ಚು ಅಂದರೆ ಸರ್, ನಾವೀಗ ರೇಷ್ಮೆ ಮರಿ ಹೊರಗಡೆ ತರ್ತೀವಿ, 2 ಜ್ವರದ ಮರಿ ತರ್ತೀವಿ.
ಹ್ಮ್ ಹ್ಮ್
ತಂದಾಗ ನಾವು ಮಾಮೂಲಿ ಆ ಮರಿಗೆ ಒಂದು ಖರ್ಚು ಅಂದ್ರೆ 100 ಮರಿ ತರ್ತೀವಿ ಅಂದ್ರೆ 3,500 4,000 ರೂಪಾಯಿ ಬೇಕು.
ಹ್ಮ್ ಹ್ಮ್
ಅದೊಂದು ಖರ್ಚು ನಮಗೆ. ಅದಕ್ಕೆ ಪೇಪರು ಮತ್ತು ಸುಣ್ಣ ಗಿಣ್ಣ ಮೆಡಿಸನು ಅದೊಂದು 100 ಮರಿಗೆ ಒಂದು 2,000 ರೂಪಾಯಿ ಖರ್ಚು ಬೀಳುತ್ತೆ ಅಷ್ಟೇ.
ಹ್ಮ್
ಇನ್ನು ಮಿಕ್ಕಿದೆಲ್ಲವೇ ನಾವೇ ಮಾಡ್ಕೊತೀವಿ ಸರ್,
ಹ್ಮ್.
ಕೂಲಿ ಆಳುಗಳ
ಹೊರಗಡೆ ಏನು ಖರ್ಚಿಲ್ಲ.
ಕೂಲಿ
ನಾವು
ಅವಶ್ಯಕತೆ ಇಲ್ಲ ಸರ್, ಮನೆಯವರೇ ಮಾಡ್ಕೊಳ್ಳೋದು.
ಅವಶ್ಯಕತೆ ಇಲ್ಲ, ಮನೆಯವರೇ ಮಾಡ್ಕೋತಾರೆ.
200 ಮರಿ ಬೆಳೆ ಇದು ಮಾಡಿದ್ವಿ, ನಮ್ಮ ಮನೆಯವ್ರು ಒಂದು ಆಳನ್ನ ಕರ್ಕೊಳ್ಳಲ್ಲ, ನಾವೇ ಎಲ್ಲ ಮೇಂಟೈನ್ ಮಾಡ್ತೀವಿ.
ಹ್ಮ್
ಈಗ ಸರ್ ನಮ್ಗೆ 200 ಮರಿ ಬಿಡಿಸ್ಬೇಕು ಅಂದ್ರೆ 3 ದಿನ ಬೇಕು.
ಹ್ಮ್ ಹ್ಮ್
3 ದಿನ ನಾವೇ ಬಿಡಿಸ್ಕೊತೀವಿ. ಬಿಡಿಸ್ಕೊಂಡು ತಗೊಂಡೋಗಿ ಮಾರ್ಕೆಟ್ಗೆ ಹಾಕ್ತೀವಿ.
ಹ್ಮ್
ಅದೇ ನೀವು ಆಳ್ಗಳು ಕಲ್ ಮಾಡ್ತೀವಿ ಅಂದ್ರೆ ನಮಗೇನು ಸಿಗಲ್ಲ. ಅರ್ಧ ಅಲ್ಲಿ ಮುಕ್ಕಾಲು ಭಾಗನ ಅಲ್ಲಿಗೆ ಹೊಂಟಾಯ್ತದೆ. ಖರ್ಚು ಕಡಿಮೆ, ನಾವು ಖರ್ಚು ಜಾಸ್ತಿ ಮಾಡಕ್ಕೆ ಹೋಗಲ್ಲ.
ಅವರೆಲ್ಲ ಹೌದೌದು. ಅಂದ್ರೆ ಕುಟುಂಬದವರು ಎಲ್ಲರೂ ಸೇರಿ ಕೃಷಿನಲ್ಲಿ ತೊಡಗಿಸ್ಕೊಳ್ಳೋದ್ರಿಂದ ಯಾವ್ದೇ ರೀತಿ ಆಳ್ಗಳನ್ನ ಕಾಯ್ಕೊಂಡ್ ಕೂಡ ಹೆಚ್ಚು ಹಾ ಹೌದು,
ಹ್ಞೂ ಹ್ಞೂ ಹೌದು ಹೌದು. ಈಗ ನಮ್ಮ ಹುಡುಗರಿದ್ದಾರೆ ಇಬ್ರು, ನಾವಿಬ್ರು.
ಕಾಲೇಜ್ ಹೋಗೋವರೆಗೆ ಅರ್ಧ ಕೆಲಸ ಮಾಡಿಕೊಟ್ಟು ಹೋಗ್ತಾರೆ.
ಮಾಡಿರೋದು ಹೋಗ್ತಾರೆ.
ಹಾಂ, ಮತ್ತೆ ಇವ್ರ ಮನೇಲಿ ಇನ್ನಿಬ್ರು ಎಮರ್ಜೆನ್ಸಿ ಬಿತ್ತು ಅಂದಾಗ ಜಾಸ್ತಿ ಕೆಲಸ ಬಿದ್ದತ್ತೆ, ಕರೆಸ್ಕೊತೀವಿ ಅವ್ರನ್ನ.
ಹೌದು. ಹ್ಮ್ ಅಂದ್ರೆ ಕೃಷಿ ಚಟುವಟಿಕೆಗಳಲ್ಲಿ ಖರ್ಚು ಕಡಿಮೆ ಮಾಡ್ಬೇಕು ಅಂದ್ರೆ ಕುಟುಂಬದವರ ಪಾಲು ಬಹುಮುಖ್ಯ.
ಹಾಂ, ಖರ್ಚು ಕಡಿಮೆ ಮಾಡಿ ಆದಾಯ ಜಾಸ್ತಿ ಮಾಡ್ಕೋಬೇಕು ಅಷ್ಟೇ.
ಕುಟುಂಬದವರೆಲ್ಲ ಭಾಗವಹಿಸಿದ್ರೇನೆ ಅದ್ರಲ್ಲಿ ಖರ್ಚು ಕಡಿಮೆ ಕಾಣ್ಬೋದು ಅಂತ ಹೇಳ್ತಾ ಇದ್ದಾರೆ.
ಹೌದೌದು ಹೌದೌದು. ಈಗ ಒಂದು ಆಳು ಕರ್ಕದ್ನಿ ಅಂದ್ರೆ 350 ರೂಪಾಯಿ ಕೊಡಬೇಕು ಹೆಣ್ಣಾಳಿಗೆ ಸರ್.
ಹೌದು. ಹ್ಮ್ ಹ್ಮ್
ಗಂಡಾಳಿಗೆ 600 ರೂಪಾಯಿ ಕೊಡ್ಬೇಕು ನಮ್ಮಲ್ಲಿ.
ಅದರಿಂದ ನಾವು ಖರ್ಚು ಕಡಿಮೆ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ತೀವಿ.
ಆಳ್ ಮೇಲೆ ಡಿಪೆಂಡ್ ಆಗಬಾರ್ದು ಸರ್, ನಾವೇ ಆಳಾಗಿ ದುಡ್ದಾಗ ನಮ್ಗೆ ಶ್ರಮದ ಬೆಲೆ ಗೊತ್ತಾಗೋದು.
ಗೊತ್ತಾಗುತ್ತೆ. ಈಗ ತಾವು ಸರ್ 20 ವರ್ಷಗಳಿಂದ ಈ ರೀತಿಯ ವಿವಿಧ ರೀತಿಯ ವಾಣಿಜ್ಯ ಬೆಳೆಗಳು, ತರಕಾರಿ ಬೆಳೆಗಳನ್ನ ಬೆಳೆದ್ರ ಜೊತೆಗೆ ಇತ್ತೀಚೆಗೆ ತಾವು ನಮ್ಮ gundlupete ಯಲ್ಲಿರುವಂತಹ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಲ್ಲಿ ತಾವು ರೇಷ್ಮೆ ಬಗ್ಗೆ ಆಗಿರ್ಬೋದು, ಹೈನುಗಾರಿಕೆ ಬಗ್ಗೆ ಆಗಿರ್ಬೋದು ತರಬೇತಿಯನ್ನ ಪಡ್ಕೊಂಡಿದ್ರಿ.
ಹೌದು. ಹ್ಞೂ ಹೌದು ಹೌದು ಹೌದು.
ಈ ತರಬೇತಿಯಲ್ಲಿ ಸಿಗ್ತಿರೋದ್ರ ಬಗ್ಗೆ, ಆ ತರಬೇತಿ ಬಗ್ಗೆ ತಮಗೆ ಮಾಹಿತಿ ಹೇಗೆ ಸಿಕ್ತು? ತಾವು ಯಾವ ರೀತಿ ಹೋಗಿ ಅಲ್ಲಿಗೆ ಸೇರ್ಕೋತೀರಾ?
ಈಗ ಸರ್ ನಾವು ನಮ್ಮ ರೇಷ್ಮೆ ಇಲಾಖೆಗೆ ಅವರು ಸ್ವಾಮಿ ವಿವೇಕಾನಂದ ಟ್ರಸ್ಟ್ನವರು ನಮ್ಮ ರೇಷ್ಮೆ ಇಲಾಖೆಗೆ ಕಾಂಟ್ಯಾಕ್ಟ್ ಮಾಡ್ಯಾರ.
ಯೂತ್ ಮೂವ್ಮೆಂಟ್. ಹಾ.
ಫಸ್ಟ್ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಎಷ್ಟು ಜನ ರೈತರು ಇದ್ದಾರೆ ಅವ್ರನ್ನೆಲ್ಲರೂ ಅವರು ಫೋನ್ ನಂಬರ್ ಕೊಟ್ಟು ನಮಗೆ ಫೋನ್ ಮಾಡಿ ಸಂಪರ್ಕ ಮಾಡಿ ನಮ್ಮ ಜಮೀನಿಗೆ ಬಂದವ್ರು ಖುದ್ದಾಗಿ ನಮ್ಮನ್ನು ಮಾತಾಡಿಸಿ ಇಂಥ ದಿನ ತರಬೇತಿ ಬರಬೇಕು ನೀವು ಅಂತೇಳಿ ಎಲ್ಲವೇ ಗೈಡೆನ್ಸ್ ಕೊಟ್ಟ ಮೇಲೆ ನಾವು ತರಬೇತಿ ಹಮ್ಕೊಂಡ್ಮೇಲೆ 3 ದಿನ ತರಬೇತಿ, 2 ದಿನ ಅಲ್ಲೇ ತರಬೇತಿ ಕೊಟ್ಟರು.
ಹ್ಮ್ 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 ಹ್ಮ್
ಆಮೇಲಿಂದ ಒಂದಿನ ಪ್ರವಾಸ ಕರ್ಕೊಂಡೋಗಿ ರೈತರು ಏನು ಬೆಳೀತಾರ ಡೈರೆಕ್ಟ್ ಸ್ಪಾಟಿಗೆ ಕರ್ಕೊಂಡೋಗಿ
ಹ್ಮ್ ಹ್ಮ್
ನೇರ ಸಂದರ್ಶನ
ಎಲ್ಲ ತೋರಿಸಿ ಮಾಡಿ ಎಲ್ಲ ಇದು ಮಾಡಿಕೊಟ್ರು ಸರ್.
ಹ್ಮ್ ಹ್ಮ್ ಹ್ಮ್
ಅದರಿಂದ ನಮ್ಗೆ ಭಾಳ ಅನುಕೂಲ ಆಯಿತು. ನಾವೇ ಏನೇನೋ ಮಾಡ್ತೀವಿ, ಟೈಮ್ಗೆ ಯಾವ ಟೈಮ್ಗೆ ಏನು ಮಾಡಬೇಕು ಏನೋ ಗೊತ್ತಾಯ್ತಿದ್ದಿಲ್ಲ.
ಹೌದು.
ಒಂದು ತರಬೇತಿ ಕೊಟ್ಟ ಮೇಲೆ ನಮ್ಗೆ ಯಾವ ಟೈಮ್ಗೆ ಏನು ಮಾಡ್ಬೇಕು, ಯಾವ ಪ್ರಮಾಣದಲ್ಲಿ ಹಾಕ್ಬೇಕು, ಔಷಧಿನೇ ಆಯಿತು, ಮರಿ ಯಾವ ರೀತಿ ಮಾಡ್ಬೇಕು, ಪ್ರತಿಯೊಂದು ನಮ್ಗೆ ಒಳ್ಳೆ ತರಬೇತಿ
ಹ್ಮ್ ಹ್ಮ್
ಅಚ್ಚುಕಟ್ಟಾಗಿ ತಿಳಿಸ್ಕೊಟ್ರು.
ಕೊಟ್ಟೋದ್ರಿಂದ ನಮ್ಗೆ ಒಳ್ಳೆ ಭಾಳ ಅನುಕೂಲ ಆಯಿತು.
ತಿಳಿಸಿದ್ರು. ಅಂದ್ರೆ 20 ವರ್ಷಗಳಿಂದ ಕೃಷಿ ಮಾಡ್ಕೊಂಡು ಬರ್ತಾ ಇದ್ರಿ, ಆದ್ರೆ ಕೆಲವೊಂದು ಸಮಯ
ಮಂದಿ ಯಾವ ರೀತಿ ಮಾಡ್ಬೇಕು.
ಕೃಷಿ
ಸಂದರ್ಭದಲ್ಲಿ ಯಾವ ರೀತಿ ವೈಜ್ಞಾನಿಕವಾಗಿ ಯೋಚನೆ ಮಾಡಿ ಕೃಷಿ ಮಾಡ್ಬೇಕು ಅನ್ನೋದು
ಹೌದು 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 ಹೌದು
2 ದಿನ
ಈ ತರಬೇತಿಯಲ್ಲಿ ತಮಗೆ ಸಿಕ್ತು.
ಹೌದು ಹೌದು ಹೌದು.
ತರಬೇತಿಲಿ ಸಿಕ್ತು ಸರ್.
ಹ್ಮ್ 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 ತರಬೇತಿ ಹಂತಗಳು ಹೇಗಿದ್ದು ಸರ್?
ಒಳ್ಳೆ ರೈತರ ತಾಕ ಕರ್ಕೊಂಡೋಗಿ ತೋರಿಸಿ ಮತ್ತೆ ಅಲ್ಲಿ ರೈತರನ್ನು ಕರ್ಕೊಬಂದು ಆ ಒಂದಿನ ಅವ್ರನ್ನ ತರಬೇತಿ ಕರ್ಕೊಬಂದು ಅವರಿಂದ ಎಲ್ಲ ಅವ್ರು ಏನು ಯಾವ ರೀತಿ ಮಾಡ್ತಾರೆ ಎಲ್ಲ ಪ್ರತಿಯೊಂದು ಹೇಳ್ಕೊಟ್ಟು ನಾವು ಅವರಿಂದ ನಾವು ಸಾಕಷ್ಟು ಕಲ್ತಿದ್ದೀವಿ ಸರ್.
ಹಾ. ಹ್ಮ್ ಹ್ಮ್ ಕಲ್ತ್ಕೊಂಡ್ರಿ. ಎಷ್ಟು ದಿನಗಳಿತ್ತು ತರಬೇತಿ?
ತರಬೇತಿ ಸರ್ ರೇಷ್ಮೆ ತರಬೇತಿ 3 ದಿನ ಆಯಿತು ಸರ್. 2 ದಿನ ಮಾಮೂಲಿ ಇಲ್ಲಿ ಆಫೀಸಲ್ಲಿ ಇದು ಮಾಡಿದ್ರು, ಒಂದಿನ ಪ್ರವಾಸ ಅಂದ್ರೆ ರೈತರ ತಾಕು ಇದೆಲ್ಲ ಅಲ್ಲಿ ಕರ್ಕೊಂಡೋಗಿ ಹೆಗ್ಡಳ್ಳಿ ಲೋಕೇಶ್ ಅಂತಿದ್ದಾರೆ ರೇಷ್ಮೆ ಬೆಳೆಗಾರರು, ಬಿತ್ತನೆಗೂಡು ಬೆಳೀತಾರೆ ಸರ್.
ರೇಷ್ಮೆ. ಹಾ ಹಾ ಹಾ.
ಅವ್ರ ಜಮೀನು ಕರ್ಕೊಂಡೋಗಿ ಅಲ್ಲೆಲ್ಲ ತೋರಿಸ್ತು ಸರ್. ಭಾಳ ಚೆನ್ನಾಗಿ ಮಾಡಿದ್ದಾರೆ ಅವರು.
ಹ್ಮ್
ಅವರಿಂದ ನಮ್ಗೆ ಸಾಕಷ್ಟು ಮಾಹಿತಿ ಸಿಕ್ತು ಸರ್.
ಹ್ಮ್ ಹ್ಮ್ ಈಗ ತರಬೇತಿಯನ್ನ 3 ದಿನಗಳ ಕಾಲ ರೇಷ್ಮೆಯಲ್ಲೇ ಪಡ್ಕೋತೀರಾ, ಜೊತೆಗೆ ಹೈನುಗಾರಿಕೆ ತರಬೇತಿಯನ್ನು ಪಡ್ಕೋತೀರಾ.
ಹ್ಞೂ ಹೌದು ಹೌದು.
ಈ ತರಬೇತಿ ಪಡ್ಕೊಂಡ ನಂತರ ತಾವು ಯಾವ ರೀತಿ ಕೃಷಿನಲ್ಲಿ ತಾವು ಅನ್ಕೊಂಡ ರೀತಿ ಬೇರೆ ರೀತಿ ತಾವು ಬದಲಾವಣೆ ಮಾಡ್ಕೊಂಡು ಕೃಷಿನಲ್ಲಿ ಬದಲಾವಣೆಯನ್ನು ತರಬೇಕು ಅಂತ ಯಾವ ರೀತಿ ಈ ಕ್ರಮಗಳನ್ನ ಅನುಸರಿಸಿದ್ರು?
ಈಗ ಸರ್ ಅಲ್ಲಿ ತರಬೇತಿ ಪಡ್ಕೊಂಡ್ಮೇಲೆ ನಾವು ಮೀನುಗಾರಿಕೆ ತರಬೇತಿಗೆ ಹೋಗಿದ್ವು. ಅಲ್ಲೂ 3 ದಿನ ಆಯಿತು, ಅದು ತೋರಿಸಿದ್ರು.
ಹಾ ಹಾ.
ಮತ್ತು ನಾವು ಅಲ್ಲಿಂದ ಬಂದಮೇಲೆ ಮೀನು ಸಹ ನಮ್ಮ ಕೃಷಿ ಹೊಂಡ ಒಂದು ಇತ್ತಲ್ಲ, ಅಲ್ಲಿಗೆ 2000 ಮೀನು ಮರಿ ಬಿಟ್ಟಿದ್ದೀನಿ, ಈಗ ಚೆನ್ನಾಗಿದೆ.
ಹ್ಮ್ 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 ಹ್ಮ್
ಅದೊಂದು ಅಳವಡಿಸ್ಕೊಂಡು ಮತ್ತು ಕುರಿ ಮತ್ತು ಆಡು ಟ್ರೈನಿಂಗ್ ಅಂದು ಅದು ತಗೊಬಂದು ಹಾಕೊಂಡು ಅದನ್ನೂ ಮಾಡ್ತಾಯಿದ್ದೀವಿ ಈಗ.
ಸಾಕಾಣಿಕೆ. ಹ್ಮ್ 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 ಸರ್, ಈಗ ತಾವು ಈ ರೀತಿಯ ವಾಣಿಜ್ಯ ಬೆಳೆಗಳಾಗಿರ್ಬೋದು, ರೇಷ್ಮೆ, ತೆಂಗು, ಹೈನುಗಾರಿಕೆ, ಮೀನುಗಾರಿಕೆ, ಇದನ್ನೆಲ್ಲ ಕೇವಲ 3 ಎಕರೆ ಜಮೀನಿನಲ್ಲಿ ನಾವು ಅಳವಡಿಸ್ಕೊಂಡು ಆ ಪದ್ಧತಿಯನ್ನು ಅನುಸರಿಸ್ತಾ ಇದ್ದೀರಾ ಸರ್.
ಅದೆಲ್ಲ ಭಾಳ ಅನುಕೂಲ ಆಗೋದು ಸರ್. ಹ್ಞೂ ಹೌದು
ಎಷ್ಟೆಷ್ಟು ಜಾಗಗಳಲ್ಲಿ ಈ ಬೆಳೆಗಳನ್ನ ಬೆಳ್ಕೊತಾ ಇದ್ದೀರಾ?
ಸರ್, ನಾವು ಯಾವುದು ಸಪ್ರೇಟ್ ಅಂತ ಮಾಡಲ್ಲ ನೋಡಿ. ಈಗ ಜೋಳದ ಕಡ್ಡಿ, ಮುಸ್ಕಿನ ಜೋಳದ ಕಡ್ಡಿ ತೋಟ ಇದೆ, ತೆಂಗಿನ ತೋಟ, ಅದ್ರೊಳಗೆ ಹಾಕೊಂಡಿದ್ದೀವಿ ದನಗಳ ಮೇವಾಗ.
ಹೌದು.
ಸುತ್ತ ಬಾರ್ಡ್ರಲ್ಲೆಲ್ಲ ಮೇವಿನ ಕಡ್ಡಿ ಹಾಕೊಂಡಿದ್ದೀವಿ.
ಹ್ಮ್ ಹ್ಮ್
ಅಂದರೆ ಸಪ್ರೇಟ್ ಮಾಡಲ್ಲ ನೋಡಿ. ಈಗ ಏನು ಮಾಡಿದ್ದೀವಿ, ರೇಷ್ಮೆ ಒಳಕ್ಕೆ ಅರ್ಶಿನ
ಹ್ಮ್
ಎಲ್ಲ ತರಕಾರಿ,
ಹಾಕಿದ್ದೀವಿ, ಅರ್ಶಿನ ಒಳಗೆ ಈರುಳ್ಳಿ ಹಾಕಿದ್ದೀವಿ, ಈರುಳ್ಳಿ ಒಳಗೆ ಮೆಣಸು ಹಾಕಿದ್ದೀವಿ.
ಹಾ
ನೋಡಿ, ಅಲ್ಲಿಗೆ ರೇಷ್ಮೆ ಒಂದು ಜೊತೆಗೆ ಅರ್ಶಿನ, ಈರುಳ್ಳಿ ಮತ್ತು ಮೆಣಸು,
ಹ್ಮ್
ಮೆಣಸಿ, ತೊಗರಿ 5 ಬೆಳೆ ಬೆಳೆದಂಗಾಯ್ತು
4 ಬೆಳೆ ಬೆಳೆದಂಗಾಯ್ತು. 5 ಬೆಳೆ ಮಾಡಿದ್ದೀವಿ
ಒಂದೇ ಜಾಗದಲ್ಲಿ.
ಒಂದೇ ಜಾಗದಲ್ಲಿ.
ಒಂದೇ ಜಾಗದಲ್ಲಿ.
ಹ್ಮ್
ಇನ್ನು ಸಪ್ರೇಟು ಮಾತ್ರ ಈ ಕಡೆ ಒಂದು ಸ್ವಲ್ಪ ಏನೋ ಒಂದು ಸ್ವಲ್ಪ ಮಣ್ಣು ಕಂಡ ಮೇಲೆ ತಪ್ಪು ಜೋಳ ಬಿತ್ಕೊಂಡಿದ್ದೀನಿ ದನಗಳಿಗೆ, ಜೋಳ ಒಂದು ಸ್ವಲ್ಪ ಮೇವಿನ ಕಡ್ಡಿ ಹಾಕೊಂಡಿದ್ದೀವಿ.
ಹಾ ಹೌದು.
ಯಾವುದು ನಾವು ಸಪ್ರೇಟ್ ಒಂದು ಬೆಳೆ ಬೆಳೆಯಲ್ಲ ಸರ್,
ಇಂತಿಷ್ಟೇ ಸೀಮಿತ ಅಂತಿಲ್ಲ ಸರ್, ಒಂದೇ ಬೆಳೆ ಅಲ್ಲವಲ್ಲ
ಹಾ ಹ್ಮ್
ಮಿಶ್ರ ಬೆಳೆ
ನಮ್ಗೆ
ಹ್ಮ್ ಮಿಶ್ರ ಬೆಳೆ.
2-3 ಬೆಳೆ ಬೆಳಿತೀವಿ. ಒಂದು ಆದ್ರೆ ಒಂದು ಬರಲಿ, ಯಾವ್ದಾದ್ರು ಒಂದು ಸಕ್ಸಸ್ ಆಗಲಿ ಎಂಬ ಲೆಕ್ಕ ಮಾಡ್ತೀವಿ.
ಬೆಳಿತೀವಿ.
ಈ ರೀತಿ ಒಂದೇ ಜಾಗದಲ್ಲಿ ಇಷ್ಟೆಲ್ಲ ಬೆಳೆಗಳನ್ನ ಬೆಳೆಯೋದ್ರಿಂದ ಅವುಗಳ ಬೆಳವಣಿಗೆಗೆ, ಅದರ ಇಳುವರಿಗೆ ಏನು ತೊಂದರೆ ಆಗೋದಿಲ್ವಾ?
ಇಲ್ಲ ಸರ್, ಡಿಸ್ಟೆನ್ಸ್ ಇದು ಇರುತ್ತಲ್ಲ ಸರ್.
ಹಾ
ಈಗ ರೇಷ್ಮೆ
ಸ್ವಲ್ಪ ಇಳುವರಿ ಕಡಿಮೆ ಆಗ್ಬೋದು ಸರ್, ನಾವು ಪಕ್ಕ ಇಳುವರಿ ಬರಲಿ ಅಂತ ಏನು ಇದು ಮಾಡಲ್ಲ.
ಹಾ ಹಾ
ಒಂದು 3-4 ಬೆಳೆ ಆದಾಗ 2 ಬೆಳೆ ಕೈ ಕೊಟ್ಟರು ಒಂದು ಬೆಳೆನಾದ್ರು ಕೈ ಕಚ್ಚುತ್ತೆ, ನಮಗೆ
ಹ್ಮ್ ಕೈ ಹಿಡಿಯುತ್ತೆ.
ಸಕ್ಸಸ್ ಆಗುತ್ತಲ್ಲ ಸರ್.
ಹೌದೌದು.
ಸಕ್ಸಸ್ ಆಗುತ್ತೆ.
ಹ್ಮ್ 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 ಹ್ಮ್
ಅದರಿಂದ ಆ ಥರ ಮಾಡ್ತಿದ್ದೀವಿ. ನಾವು ಒಂದ್ಸತಿ ಕಬ್ಬು ಹಾಕಿದ್ವು ಸರ್, ಮಾಮೂಲಿ ಕಣ್ಣು ತೆಗೆದು ಅದನ್ನ ಗಿಡ ಮಾಡಿ ನರ್ಸರಿಲಿ ಮಾಮೂಲಿ 6 ಅಡಿ ಸಾಲು ಕಬ್ಬು ಹಾಕಿದ್ದು, 6 ಅಡಿ ಅಗಲ, ಒಂದು ಗಿಡದಿಂದ ಒಂದು ಗಿಡಕ್ಕೆ 2 ಅಡಿ, ಅದ್ರೊಳಗೆ ಬಿಣಿಸು ಹಾಕಿದ್ದು ಮತ್ತು ಕೋಸು ಹಾಕಿದ್ದು.
ಹ್ಮ್ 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 ಹಾ ಹ್ಮ್ ಹ್ಮ್
ನಮಗೆ ನೋಡಿ ಬಿಣಿಸು ಒಳ್ಳೆ ರೇಟ್ ಸಿಕ್ತು, ಕೋಸು ಸಿಕ್ತು, ಕಬ್ಬಿಗೂ ಒಳ್ಳೆ ರೇಟ್ ಸಿಕ್ತು.
ಸಿಕ್ತು.
80,000ನೇ ಆಯಿತು ತರಕಾರಿ ಇಲ್ಲ ನಮ್ಗೆ ಆ ಸಲ, ಅರ್ಧ ಎಕರೆಲಿ, ಅರ್ಧ ಎಕರೆ.
ಹೌದಾ? ಅರ್ಧ ಎಕರೆಯಲ್ಲಿ. ಹಾ
ಕಬ್ಬು ನಾವು ಒಂದು ಟನ್ನಿಗೆ 3,500 ರೂಪಾಯಿ ಕೊಟ್ಟು, ಆಗ ಟನ್ ಲೆಕ್ಕ ಬೆಲ್ಲ ಮಾಡೋ ಇಲ್ಲೇ ಬಂದು ತಗೊಂಡೋಯ್ತಿದ್ರು.
ಹ್ಮ್ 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 ಹ್ಮ್
ಕಬ್ಬು ಹೆಚ್ಚು ಕಮ್ಮಿ ಒಂದು 60 ಟನ್ ಏನಾಯಿತು ಕಬ್ಬು ನಮಗೆ.
ಹ್ಮ್
ಅವ್ರು ನಾವು ಏನು ಬೆಲೆ ಹೇಳೋದು ಅದೇ ಬೆಲೆ ಕೊಟ್ಬಿಟ್ಟು ತಗೊಂಡ್ರು ಕಬ್ಬು ನೋಡ್ಬಿಟ್ಟು, ಆ ಥರ ಇತ್ತು.
ಹಾ ಉತ್ತಮ ಇಳುವರಿಯನ್ನ ನೋಡಿ ಬಂತು.
ಒಳ್ಳೆ ಇಳುವರಿ ಬಂತು.
ಅದೇ ಸರ್, ಮಾಮೂಲಿ ಹಿಂದಿನ ಕಾಲದಲ್ಲಿ ಏನು ಕಬ್ಬನ್ನ ನಾಟಿ ಮಾಡುವಾಗ ಕಾಲಿನ ತುಳಿದು ಮಾಡ್ತಿದ್ವು, ಹಂಗೆ ಮಾಡ್ಲಿಲ್ವಲ್ಲ ನಾವು,
ಹ್ಞೂ,
ಬೇರೆ ವಿಧಾನ ಬಳಸಿರಿ.
ನಾವೇ ವಿಧಾನನ ಅಳವಡಿಸ್ಕೊಂಡು ಮಾಡಿದ್ವಲ್ಲ.
ಅದಕ್ಕೆ 2 ಅವಾರ್ಡು ಬಂತು ಸರ್ ನಮಗೆ ಅವಾಗ.
ಹೌದಾ?
ಹೌದು.
ಹಾ
ಆ ಥರ ಕಬ್ಬು ಬೆಳೆದಿದ್ದಕ್ಕೇನೆ ಅಖಿಲ ಕರ್ನಾಟಕ ವೀರಶೈವ ಮಹಾಸಭಾರಿ ಅಂದ್ಬಿಟ್ಟು ಬೆಂಗಳೂರಲ್ಲಿದೆ, ಅಲ್ಲಿಂದ ನಮ್ಮನ್ನ ಗುರುತಿಸಿ ಪ್ರಶಸ್ತಿನ ಸಾವಯವ ರೈತರು ಅಂತ ಅಂದ್ಬಿಟ್ಟು ಪ್ರಶಸ್ತಿ
ಹಾ ಹಾ
ಮತ್ತೆ ಇಲ್ಲೊಂದು ತಾಲೂಕು ಪ್ರಗತಿಪರ ರೈತರು ಅಂತ ಅದೇ ವರ್ಷದಲ್ಲಿ
ಕೊಟ್ಟರು.
ಹ್ಮ್
ಒಂದು ನಮಗೆ ಕೃಷಿ ವಿಜ್ಞಾನ ಕೇಂದ್ರ ಬೆಂಗಳೂರಲ್ಲಿ ಒಂದು ಸಿಕ್ತು ಸರ್.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇನ್ನೊಂದ್ಸಲ ಸೂಪರ್ ಸ್ಟಾರ್ ರೈತ ಪ್ರಶಸ್ತಿ ಅಂದ್ಬಿಟ್ಟು ಮೈಸೂರಲ್ಲಿ ಶಾರದಾ ವಿಲಾಸ್ ಕಾಲೇಜಲ್ಲಿ ಕರೆದ್ಬಿಟ್ಟು ಅವರು ಕೊಟ್ಟರು.
ಮೈಸೂರಲ್ಲಿ ಕೊಟ್ರು. ಹ್ಮ್ ಹ್ಮ್ ಈಗ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಲ್ಲಿ ತರಬೇತಿಯನ್ನ ಪಡ್ಕೊಂಡು ಬಂದ ನಂತರ ಈ ರೇಷ್ಮೆ ಆಗಿರ್ಬೋದು, ಹೈನುಗಾರಿಕೆ, ಮೀನುಗಾರಿಕೆಯನ್ನ ಪ್ರಸ್ತುತ ಯಾವ ರೀತಿ ಮಾಡ್ತಾ ಬರ್ತಾ ಇದ್ದೀರಾ?
ಸರ್ ಅವ್ರು ಏನು ಗೈಡೆನ್ಸ್ ಕೊಟ್ಟರು ಅವರಂತೆ ಮಾಡ್ತೀವಿ ಸರ್, ಭಾಳ ಚೆನ್ನಾಗಿದೆ.
ಹಾ
ನಮ್ಗಂದ್ರೆ ಮೀನು ಬಿಟ್ಬಿಡ್ತಿದ್ದೋ, ಎಷ್ಟು ಜಾಗಕ್ಕೆ ಎಷ್ಟು ಬಿಡ್ಬೇಕು, ಏನೋ ಎತ್ಲಂತ ಏನೂ ಗೊತ್ತಿಲ್ಲ, ಯಾವ ಥರ ಫೀಡಿಂಗ್ ಮಾಡಬೇಕು, ಅದು ಯಾವ ಥರ ಇದು ಮಾಡ್ಬೇಕು ಏನೂ ಗೊತ್ತಿಲ್ಲ ನಮ್ಗೆ.
ಹ್ಮ್ ಹೌದು.
ಅಲ್ಲಿಂದ ಹೋದಾಗಲ್ಲಿ ಎಲ್ಲ ತರಬೇತಿ ಕೊಟ್ಟಾಗ ನಾವು ಸ್ವಲ್ಪ ಅದನ್ನ ಮೇಂಟೈನ್ ಮಾಡ್ಕೊಂಡು ಬದಲಾವಣೆ ಮಾಡ್ಕೊಂಡು ಹೋಗ್ತೀವಿ ಸರ್.
ಬದಲಾವಣೆ ಮಾಡ್ಕೊಂಡ್ರಿ. ಹ್ಮ್ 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 ಮೊದಲೇ ಸರ್, ತರಬೇತಿಯನ್ನ ಪಡ್ಕೊಳ್ಳೋಕ್ಕೂ ಮುಂಚೆ ನೀವು ಮಾಡ್ತಿದ್ದಂಥ ಬೇಸಾಯ ಕ್ರಮ, ಕೃಷಿ ಪದ್ಧತಿಗೂ ಈ ರೀತಿ ತರಬೇತಿ ಪಡ್ಕೊಂಡು ಬಂದ ನಂತರ ಎಷ್ಟೆಲ್ಲ ಬದಲಾವಣೆಗಳಾಗಿದೆ, ಇದರಿಂದ ಎಷ್ಟೆಲ್ಲ ಅನುಕೂಲ ಆಗಿದೆ ತಮಗೆ?
ಚೆನ್ನಾಗಿದೆ ಒಟ್ಲಿ, ಏನು ತೊಂದರೆ ಇಲ್ಲ ಈಗ. ಅದೇ ಸರ್, ಈಗ ತರಬೇತಿ ಪಡ್ಕೊ ಬಂದಾಗ ನಮ್ಗೆ ನಾವು ಮೊದಲು ಮಾಡ್ತಿದ್ವು ಅಂದ್ರೆ ಯಾವ ರೀತಿ ಮಾಡ್ಬೇಕು ಅಂತ ಗೊತ್ತಿಲ್ಲ, ಏನೋ ಮಾಡ್ಬೇಕು ಮಾಡ್ತಿದ್ದೋ.
ಗೊತ್ತಿಲ್ಲ. ಹೌದು
ಈಗ ತರಬೇತಿ ಪಡ್ಕೊಂಡಾಗ ಇಷ್ಟೇ ಇಷ್ಟೇ ಎಕರೆಗೆ ಇಷ್ಟೇ
ಪ್ರಮಾಣ
ಹೌದು.
ಹಾಕ್ಬೇಕು, ಇಷ್ಟೇ ಪ್ರಮಾಣದಲ್ಲಿ ಹಾಕ್ಬೇಕು, ಇದೇ ಥರ ಸಾಕ್ಬೇಕು ಅಂತ ಎಲ್ಲ ಇರುತ್ತೆ ಸರ್.
ಹ್ಮ್
ಅದೇ ಥರ ಮಾಡ್ಕೊಂಬರ್ತಾ ಇದೀವಿ ಸರ್.
ಹ್ಮ್ ಹ್ಮ್.
ಅದನ್ನ ಚೆನ್ನಾಗಿ ಭಾಳ ಡೆವಲಪ್ ಆಯ್ತಾ ಇದೆ, ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ಈ ರೀತಿಯ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಿಂದ ವಿವಿಧ ತಾಲೂಕುಗಳಲ್ಲಿ ಈ ರೀತಿ ಕೃಷಿ ಕುರಿತು ತರಬೇತಿಯನ್ನು ನೀಡ್ತಿರೋದ್ರಿಂದ ಇದು ಸ್ಥಳೀಯ ಕೃಷಿಕರಿಗೆ ಎಷ್ಟೆಲ್ಲ ಅನುಕೂಲ ಆಗಿದೆ?
ಇದು ಭಾಳ ಭಾಳ ಜನಕ್ಕೆ ಅನುಕೂಲ ಆಯ್ತು ಸರ್, ಒಳ್ಳೆ ಕೆಲಸ. ಈ ಸತಿ ಸುಮಾರು ಒಂದು ವರ್ಷದಿಂದವರು ಸಾವಿರಾರು ಜನ ರೈತರನ್ನ ಕರೆದು ತರಬೇತಿ ಕೊಡ್ಸಾರ.
ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ಒಂದು 500 ಜನನಾರು ಅವ್ರಿಗೆ ಒಂಥರ ಸರ್ ಗ್ಯಾರಂಟಿ ಹೊಡ್ಲಿ.
ಹೌದು.
ನಮ್ಮ ಜೊತೆ ಬಂದಿರೋರಿಗೆ ಸುಮಾರು ಜನ ಎಲ್ಲ ಒಂದೊಂದು ಮಾಡ್ತಾವ್ರ.
ಹ್ಮ್.
reshme bele ಆಗಿರ್ಬೋದು, ಕೋಳಿ ಸಾಕಣೆ ಎಲ್ಲ ಭಾಳ ಚೆನ್ನಾಗಿ ಇದು ಮಾಡ್ತಾ ಇದಾರೆ ಸರ್.
ಕೋಳಿ ಸಾಕಾಣಿಕೆ. ಹ್ಮ್.
ನಾವು ನೋಡ್ತಿರ್ತೀವಲ್ಲ,
ಅವ್ರಿಗೇನು ಇಷ್ಟ ಆಗಿದೆ
ಹಾ.
ಅವ್ರು ಫೋನ್ ಮಾಡ್ತಿರ್ತಾರೆ, ನಮ್ಗೆ ಏನು ಮಾಡ್ತಿದ್ರಲ್ಲ ಎಲ್ಲ ತಿಳ್ಕೊತೀವಿ, ಮಾಡ್ತಾವ್ರ ಸರ್ ಎಲ್ಲವೇ.
ಹ್ಮ್ ಹ್ಮ್ ಹ್ಮ್. ಸರ್, ಹಾಗಿದ್ರೆ ಈಗ ತಾವೇನು ವಿವಿಧ ರೀತಿಯ ಬೇಸಾಯ ಕ್ರಮಗಳನ್ನ, ಕೃಷಿ ಪದ್ಧತಿಯನ್ನು ಅನುಸರಿಸ್ತಾ ಇದ್ದೀರಾ, ಈ ಬೆಳೆಗಳನ್ನ ಬೆಳೆಯೋದ್ರ ಜೊತೆಗೆ ಅವುಗಳ ರಕ್ಷಣೆ ಕೂಡ ಒಂದು ಸವಾಲಿನ ಕೆಲಸ.
ಹ್ಞೂ
ತಾವ್ಯಾವ ರೀತಿ ತಮ್ಮ ಈ ಕೃಷಿ ಪದ್ಧತಿಯಲ್ಲಿನ ಬೆಳೆಗಳನ್ನ ರಕ್ಷಣೆ ಕಾರ್ಯಗಳನ್ನ ಯಾವ ರೀತಿ ಮಾಡ್ತಾ ಇದ್ದೀರಾ?
ಸರ್, ಈಗ ನಮ್ದೇನ ಇಲ್ಲಿ ಮಾಮೂಲಿ ನಾವು ರೇಷ್ಮೆ ಜಾಸ್ತಿ, ಎಷ್ಟು ಜಾಸ್ತಿ ಬೆಳೆದು ರೇಷ್ಮೆ ನಾವು.
ಹ್ಮ್
ಇವು ಮಾಮೂಲಿ ಇವು ಅಲ್ಪ ಸ್ವಲ್ಪ ಬೆಳೆಗಳನ್ನ ಮಾಡ್ತಿರೋದು ನಾವು.
ಹ್ಮ್
ಆದ್ರೆ ಏನು ರಕ್ಷಣೆ ಮಾಡೋ ಅಂಥದ್ದು ಏನಿಲ್ಲ. ಮಾಮೂಲಿ ನೋಡಿ, ಈಗ ಕಟಾವು ಬಂದಾಗ ತಗೊಂಡು ಮಾರ್ಕೆಟ್ಗೆ ಹಾಕ್ಬಿಡ್ತೀವಿ ನಾವು.
ಹ್ಮ್
ಕೂಡಿ ಕಟ್ಸಿ ಇಡ್ಸಿ ಒಂದಷ್ಟು ದಿನ ಇಟ್ಕೊಂಡು ಮಾಡೋಂಥದ್ದು ಯಾವುದೂ ಇಲ್ಲ ನಮ್ಮ ಹತ್ರ.
ಹ್ಮ್
ಈಗ ನೋಡಿ, ರೇಷ್ಮೆ ಬೆಳಿತೀವಿ, 7 ದಿನದೊಳಗೆ ನಾವು ಕಾಪಾಡ್ಬೇಕು. ಅದು 7 ದಿನದೊಳಗೆ ಬಿಡಿಸಿ ತಗೊಂಡು ಮಾರ್ಕೆಟ್ಗೆ ಹಾಕ್ಬಿಟ್ರೆ ಮುಗೀತು ಅಲ್ಲಿಗೆ ಅಷ್ಟೇ.
ಹ್ಮ್ ಹ್ಮ್.
ಅದೇನು ಮನೆಯಿಂದ ಈಚೆಗೆ ಬರೋಂಗಿಲ್ಲ.
ಇಲ್ಲ, ಈ ತರ ಪ್ರಮುಖ ತರಕಾರಿ ಬೆಳೆಗಳಾಗಿರ್ಬೋದು, ಈ ವಾಣಿಜ್ಯ ಬೆಳೆಗಳ ಅವನ್ನೆಲ್ಲ ರಕ್ಷಣೆ ಮಾಡುವಂತ.
ಏನೂ ಇಲ್ಲ ಸರ್.
ಹ್ಮ್.
ಆ ಪ್ರಾಣಿಗಳಿಗೆ ಎಷ್ಟು ಬೇಕೋ ಅದನ್ನ ಅದು ಅವ್ರು ತಗೊಂಡು ಹೋಗ್ತವೆ,
ಈಗ ಸರ್, ಪ್ರಾಣಿ ಪಕ್ಷಿಗಳಿಗೆ ನಾವು ಅವಾಯ್ಡ್ ಮಾಡೋಕ್ಕೆ ಆಗಲ್ಲ.
ಹಾ.
ಅವು ಅಷ್ಟೇ ಇಷ್ಟೇ ತಿನ್ಕೊಂಡು ಬಿಟ್ಟದೆ ನಮ್ಗೆ ಸಿಗೋದು. ನಾವು ಏನು ಮಾಡ್ತೀವಿ, ಯಾವುದೇ ಪ್ರಾಣಿ ಬಂದರೂ ತಿಂದ್ರು ನಾವು ಹೊಟ್ಟಕ್ಕೆ ಹೋಗಲ್ಲ.
ಹ್ಮ್ ಹ್ಮ್. ಅಂದ್ರೆ
ಅವದಷ್ಟು ತಿನ್ಕೊಂಡು ಹೋಗ್ಲಿ ಬಿಡಿ ಅಂದ್ಬಿಟ್ಟು ಬಿಟ್ಬಿಡ್ತೀವಿ ಸರ್.
ಅಂದ್ರೆ ಭಾರಿ ಪ್ರಮಾಣದಲ್ಲಿ ಏನೋ ನಷ್ಟ ಆಗಲ್ಲ.
ಇಲ್ಲ ಇಲ್ಲ, ಅಂತ ಅಂತ ನಷ್ಟ ಅಂತ ಏನಿಲ್ಲ ಸರ್.
ನಷ್ಟ ಆಗಲ್ಲ ಸರ್.
ಹೌದೌದು.
ಅಂದ್ರೆ ಕೆಲವು ಸಹ ಬಾಳೆ ಗಿಳೆ ಹಾಕ್ತಾರೆ ನೋಡಿ, ಅದು ನಷ್ಟ ಆಯ್ತದ.
ಹಾ.
ಒಂದೇ ಸತಿ ಗಾಳಿ ಬಂದ್ಬಿಡ್ತದೆ, ಜೋರು ಗಾಳಿ ಬಂದು ಎಲ್ಲನೂ ನಗ್ಬಿಡ್ತದೆ ಸರ್.
ಹೌದೌದು.
ನಮ್ದು ಆ ಥರ ಬೆಳೆ ಯಾವುದೂ ಇಲ್ವಲ್ಲ ಸರ್, ಯಾವುದೂ ಇಲ್ಲ.
ಇಲ್ವಲ್ಲ, ಅಂದ್ರೆ ಇದೆಲ್ಲ ಪ್ರಕೃತಿ ನಿಯಮ, ಪ್ರಾಣಿ
ಹೌದು ಹೌದು
ಹೌದು ಸರ್.
ಪಕ್ಷಿಗಳು ಬಂದು ಬೆಳೆದಂತ ಬೆಳೆನೂ ತಿನ್ನೋದು.
ಅವಕ್ಕೆ ಎಷ್ಟು ಬೇಕೋ ಅಷ್ಟು ತಿನ್ಕೊಂಡು ಹೋಗ್ತವೆ ಸರ್, ನಾವೇನು ಅದಕ್ಕೆ
ಹೌದೌದು.
ಖಂಡಿತ ಖಂಡಿತ.
ಈಗ ತೆಂಗಿದೆ ಸರ್, ತೆಂಗು
ತೊಂದರೆ ಕೊಡಲ್ಲ.
ಹಾ.
ಮಾಮೂಲಿ ಬೇಸಿಗೆ ಕಾಲಕ್ಕ ಎಲೆ ಬಂದು ಕುಡ್ಕೊಬಿಡುತ್ತೆ, ಒಂದಷ್ಟು ಕುಡ್ಕತ್ತೆ ಅಷ್ಟೇ,
ಕಪಿಗಳು ಬರ್ತವೆ ಸರ್.
ಕುಡ್ಕೊಳ್ಳದೆ.
ಬಿಡು ಹೋಗ್ಲಿ ಅಂದ್ಬಿಟ್ಟು ಬಿಡ್ಬಿಡ್ತೀವಿ.
ಹೌದೌದು.
ನಾವು ಮಾಮೂಲಿ ಎಳ್ನೀರು ಕೊಟ್ಬಿಡ್ತೀವಿ, ಅದರಿಂದ ಏನೋ ಜಾಸ್ತಿ ಇದೇನೋ ಇದಾಗಲ್ಲ.
ಹಾ ಹಾ. ಸರ್, ಹಾಗಿದ್ರೆ ತಾವು ಈ ರೀತಿಯ ವಿವಿಧ ರೀತಿಯ ಬೆಳೆಗಳನ್ನ ಮಾಡ್ತಾ ಈ ರೀತಿಯ ರೇಷ್ಮೆ ಹೈನುಗಾರಿಕೆ ಮತ್ತೆ ಮೀನುಗಾರಿಕೆ ಇದನ್ನೆಲ್ಲ ಮಾಡ್ತಾ ಬರ್ತಾ ಇದ್ದೀರಾ.
ಹ್ಞೂ
ಈ ಬೆಳೆಗಳನ್ನ, ಉತ್ಪನ್ನಗಳನ್ನ ಮಾರಾಟ ಮಾಡ್ಲಿಕ್ಕೆ ಮಾರುಕಟ್ಟೆ ವ್ಯವಸ್ಥೆ ಯಾವ ರೀತಿ ಮಾಡ್ಕೊಂಡಿದ್ದೀರಾ, ಅಥವಾ ತಮ್ಮಲ್ಲಿ ಏನಾದ್ರೂ ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡ್ತಾ ಇದ್ದೀರಾ?
ಇಲ್ಲ, ನಾವು ಈಗ ನೋಡಿ ಸರ್, ಈಗ ರೇಷ್ಮೆ ಬೆಳೆನ ಮಾರ್ಕೆಟ್ಗೆ ಹೋಗ್ತೀವಿ ತಗೊಂಡು.
ಮೌಲ್ಯ
ಮಾಮೂಲಿ ನಮ್ಮ ಮೈಸೂರಿಗೆ ಬೇಕು ಅಂದ್ರೆ ಮೈಸೂರಿಗೆ ಹೋಗ್ತೀವಿ, ನಮ್ಗೆ ಬೇಡ ಮೈಸೂರು ಬೇಡ ಅಂದ್ರೆ ರಾಮನಗರಕ್ಕೆ ಹೋಗ್ತೀವಿ.
ಹ್ಮ್ ಹ್ಮ್.
ಯಾವುದು CSR ಬೆಳೆದ್ರೆ, ಮಾಮೂಲಿ CB gold ಬೆಳೆದ್ರೆ ಈ ಕಡೆ ಸಂತೆಮರಳಿ
ಸಂತೆ ಮರ.
ಸಂತೆ ಮರಳಿ.
ಮತ್ತು ಕೊಳ್ಳೇಗಾಲ ಈ ಕಡೆ ಹೋಗ್ತೀವಿ ಸರ್. ಅಲ್ಲಿ ಮಾರಾಟ ಮಾಡ್ಬಿಟ್ಟು ಬರ್ತೀವಿ ಡೈರೆಕ್ಟ್ ಮಾರ್ಕೆಟು.
ಇನ್ನು ತರಕಾರಿಗಳನ್ನೆಲ್ಲ gundlupete ಮಾರ್ಕೆಟ್ಗೆ ಹಾಕ್ತಿದ್ವಿ ಮೊದಲು.
ಇತ್ತೀಚಿನ
ಜಾಸ್ತಿ ಬೆಳೆದ್ರೆ ಸಹ ಮಾರ್ಕೆಟ್ಗೆ ಹಾಕ್ತೀವಿ. ಅಲ್ಪ ಸ್ವಲ್ಪ ಬೆಳೆದ್ರೆ ಸಾವಯವ ಸಂತೆ ಅಂತ ಒಂದು ನಾವು ವಾರದಲ್ಲಿ ಒಂದಿನ ಇಟ್ಕೊಂಡಿದ್ದೀವಿ, ಒಂದು ಗ್ರೂಪ್ ಮಾಡ್ಕೊಂಡಿದ್ದೀವಿ. ಆ ಗ್ರೂಪ್ ಮುಖಾಂತರ ಅಲ್ಲಿ ಒಂದಿನ ತಗೊಂಡೋಗಿ ಮಾರ್ತೀವಿ. ಅಂದರೆ ಬೆಳಿಗ್ಗೆ 6 ಗಂಟೆಯಿಂದ 10 ಗಂಟೆ, 10 ಗಂಟೆವರೆಗೂ ಏನಾಯ್ತು ಮಾರ್ಬಿಟ್ಟು ಬರ್ತೀವಿ ಸರ್.
ವಿಷಮುಕ್ತ ಆಹಾರ.
ಸರ್, ಈಗ ತಾವೇನು ಕಳೆದ 20 ವರ್ಷಗಳಿಂದ ಈ ರೀತಿಯ ವಿವಿಧ ರೀತಿಯ ಕೃಷಿ ಚಟುವಟಿಕೆಗಳು ತೊಡಗಿಸ್ಕೊಳ್ತಾ ಸಂಪೂರ್ಣವಾಗಿ ಇದ್ರಲ್ಲಿ ನೀವು ಕೆಲಸ ಮಾಡ್ತಾ ಬರ್ತಿರೋದ್ರಿಂದ ತಮ್ಮ ಆದಾಯದ ಸ್ಥಿತಿಗತಿ ಆಗಿರ್ಬೋದು, ತಮ್ಮ ಕುಟುಂಬದ ಆರ್ಥಿಕ ಬೆಳವಣಿಗೆ ಆಗಿರ್ಬೋದು, ಈ ಕೃಷಿನಲ್ಲಿ ಉತ್ತಮವಾಗಿದೆಯಾ?
ತುಂಬ ಚೆನ್ನಾಗಿದೆ ಸರ್, ಏನು ತೊಂದರೆ ಇಲ್ಲ ನಮಗೆ. ಆದಾಯ ಬರ್ತಾ ಇದೆ, ಏನು ತೊಂದರೆ ಇಲ್ಲ. ಅಂದ್ರೆ ಖರ್ಚು ಸ್ವಲ್ಪ ಕಡಿಮೆ ಮಾಡ್ಕೊಂಡು ಬರ್ತಾ ಇದೀವಿ ನಾವು ಇತ್ತೀಚೆಗೆ.
ಹೌದು.
ಯಾವಾಗ reshme bele ಬಂದು ಸಹ ಈಗ ಗೊಬ್ಬರ ಹಾಕೋದು ಬಿಟ್ಟು, ಔಷಧಿ ಹೊಡೆಯೋದು ಬಿಟ್ಟು, ಮತ್ತೆ ಬೇರೆ ಬೆಳೆ ಹಾಕಿದ್ರೆ 3 ತಿಂಗಳು ಬೆಳೆ ಹಾಕ್ತಿದ್ವು. ಹಿಂದ್ಗುಂಟೆ ಭೂಮಿ ಉಳ್ಸೋದು, ಮತ್ತೆ ಅದನ್ನ ಇದು ಮಾಡೋದು, ರೇಟ್ ಸಿಗ್ತಕ್ಕಿಂತ ಆ ಥರ ಎಲ್ಲ ಮಾಡ್ತಿದ್ವು. ಇವಾಗ ನಮ್ಗೆ ಲಾಂಗ್ ಫಸಲಾದ್ರಿಂದ ಸರ್ ಇದು reshme bele ಒಂದು ಅಲ್ಪ ಸ್ವಲ್ಪ ನಾವು ಮಧ್ಯ ಮಧ್ಯೆ ಡಿಸ್ಟೆನ್ಸ್ ಕೊಟ್ಟು ಇದು ಹಾಕತ್ತೀವಿ. ಅದರಿಂದ ಜಾಸ್ತಿ ಏನು ಖರ್ಚು ಬರಲ್ಲ ಸರ್, ನಮ್ಗೆ ಅದೇನೇ ಹೊರತು ಖರ್ಚಿಲ್ಲ.
ಪ್ರಾರಂಭದಲ್ಲಿ ಮಾತ್ರ ತುಂಬ ನಷ್ಟ ಅನುಭವಿಸಿದೀವಿ ಸರ್ ನಾವು ಕೃಷಿಲಿ.
ಹಾಂ ಮೇಡಮ್.
ತರಕಾರಿ ಆಗಿರ್ಬೋದು, ಮತ್ತು ಈ ವಾಣಿಜ್ಯ ಬೆಳೆಗಳಲ್ಲೂ ಕೂಡ ಬಾಳೆ ಹಾಕಿ ಎಲ್ಲ ನಷ್ಟ ಆಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಖರ್ಚು ಕಡಿಮೆ, ಮನೆಯವರೇ ಕೆಲಸ ಮಾಡೋದ್ರಿಂದ ಅದರಲ್ಲೂ ಕಡಿಮೆ ಉಳಿತಾಯ ಕೂಡ ಆಗ್ತದೆ.
ಕಡಿಮೆ, ಉಳಿತಾಯ ಆಗಿದೆ.
ನಮಗೂ ಸಮಯ ಜಾಸ್ತಿ ಹೊತ್ತು ಹೊಲದಲ್ಲೇ ಇರೋದ್ರಿಂದ ಬೇರೆ ಯಾವುದೇ ತೊಂದರೆ ಇಲ್ಲ ಸರ್, ನಾವೇ ಮಾಡ್ಕೊಳ್ತಾ ಹೋಗ್ತಿದ್ದೀವಿ.
ಹೌದು.
ಈಗ ಸಹ 150 ಮರಿ ತಂದಿದ್ದು.
ಹಾಂ.
ಈಗ ನೋಡಿ, ಇದಕ್ಕೆ 7 ನಿನ್ನೆ ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ದು, ಇವತ್ತು ಮಧ್ಯಾಹ್ನ ಮುಗೀತು. ನಾಳೆ ಮಾರ್ಕೆಟ್ ತಗೊಂಡೋಗ್ತೀವಿ.
ಹೌದು.
ಇದೇ ಕೆಲಸನ 6 ಆಳು ಕರ್ಕೊಂಡು ಮಾಡಿಸ್ತಾರೆ.
4 ವರ್ಷದಿಂದ ನಾವು ಈ ಬೆಳೆ ಬಂತದ್ರಿಂದ ನಮಗೆ ಫೇಲ್ಯೂರ್ ಇಲ್ಲ ಸರ್.
ಹಾಂ.
ಬೇರೆ ವ್ಯವಸಾಯಕ್ಕಿಂತ ಭಾಳ ನಮ್ಗೆ ಆದಾಯ ಬರ್ತದೆ ಇದರಲ್ಲಿ, reshme ಬೆಳೆಯಲ್ಲಿ.
ಅಂದ್ರೆ ಕೃಷಿ ಚಟುವಟಿಕೆಗಳಲ್ಲಿ ತಮ್ಮ ಕುಟುಂಬದ ಸಂಪೂರ್ಣ ಸಹಕಾರ ಮತ್ತೆ ಪಾತ್ರ ಇರೋದ್ರಿಂದ ಖರ್ಚು
ಹೌದು, ಎಲ್ಲ ತೊಡ್ಕೊಂಡಿರೋದ್ರಿಂದ
ಹೌದು ಸರ್,
ಕಡಿಮೆ ಇದೆ, ಆದಾಯದಲ್ಲಿ ಒಂದಷ್ಟು ಪ್ರಗತಿ ಕಾಣ್ತಾ ಇದ್ದೀರಾ.
ಸರ್. ಹೌದೌದು,
ಪ್ರಗತಿ ಕಾಣ್ತಾ ಇದ್ದೀವಿ ಸರ್.
ನಾವು ಟೈಮಿಂಗ್ಸ್ ನೋಡಲ್ಲ ಸರ್.
ಹೌದು.
ಕೆಲಸ ಇತ್ತು ಅಂದ್ರೆ ರಾತ್ರಿ 8 ಗಂಟೆವರೆಗೂ ಗೂಡು ಬಿಡಿಸಿದೀವಿ ನಾವು.
ಹಾ, ಹೌದು.
ಪುನಃ ಬೆಳಿಗ್ಗೆ 6 ಗಂಟೆಗೆ ತಿಂಡಿ ಎಲ್ಲ ಮಾಡ್ಕೊಂಡು 6 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀವಿ. ಈಗ 3 ಗಂಟೆವರೆಗೂ ಮುಗೀತು.
ಅಂದ್ರೆ ನಾವು ಯಾವ ರೀತಿ ತೊಡಸ್ಕೊಳ್ತೀವಿ
ಹೌದು
ಅದರ ಮೇಲೆ ಡಿಪೆಂಡ್ ಆಗುತ್ತೆ.
ಅದ್ರ ಮೇಲೆ ನಮ್ಮ ಬೆಳವಣಿಗೆ, ಅಭಿವೃದ್ಧಿ ಈ ಕೃಷಿನಲ್ಲಿ ಇರುತ್ತೆ.
ಹೌದೌದು ಹೌದು.
ಸೊ ಈಗ ಪ್ರಸ್ತುತ ದಿನಗಳಲ್ಲಿ ನೋಡ್ತು ಅಂದ್ರೆ ಕೃಷಿ ಅನ್ನೋದು ಬಹಳ ಮುಖ್ಯವಾದಂತಹ ಅಂಶ ಅಂತ ಪ್ರತಿಯೊಬ್ಬರು ಅರಿವಾಗ್ತಾ ಇದೆ.
ಹ್ಞೂ
ಹೌದು ಸರ್,
ಕೃಷಿ ಇಲ್ದೇನೆ ಯಾವುದೇ ಜೀವನ ಇಲ್ಲ, ಯಾವುದೇ ವ್ಯಕ್ತಿ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಅದೇ ರೀತಿ ಕೃಷಿ ಕಡೆ ಹೆಚ್ಚಿನದಾಗಿ ಒಲವನ್ನ ತೋರಿಸ್ತಾ ಇದ್ದಾರೆ ಜನರು.
ಹೌದು ಸರ್.
ನಗರ ಪ್ರದೇಶಗಳನ್ನ ಬಿಟ್ಟು ತಮ್ಮ ಹಳ್ಳಿಗೆ ಬಂದು ಜೀವನ ಮಾಡ್ಲಿಕ್ಕೆ ಕೃಷಿಯನ್ನು ಅವಲಂಬಿಸಿದ್ದಾರೆ. ಆದ್ರೆ ಕೆಲವರಿಗೆ ಕೃಷಿನಲ್ಲಿ ಆಸಕ್ತಿ ಇದ್ದು ಅದ್ರಲ್ಲಿ ತೊಡಸ್ಕೊಳಕ್ ಆಗ್ತಾ ಇರ್ಲಿಲ್ಲ, ಅದರಲ್ಲಿ ಯಶಸ್ಸನ್ನ ಕಾಣ್ತಾ ಇರೋದಾಗಲ್ಲ, ಗೊತ್ತಿರಲಿಲ್ಲ.
ಕೃಷಿ ಬೆಲೆ ಗೊತ್ತಿರಲಿಲ್ಲ ಕೆಲವರಿಗೆ,
ಜೊತೆಗೆ ಈಗ ಕೃಷಿನಲ್ಲಿ ತೊಡಸ್ಕೊಳ್ಳೋಕ್ಕೂ ಪ್ರಯತ್ನ ಪಟ್ಟು ಅವ್ರ ಕೈಲಿ ಆಗ್ತಾ ಇಲ್ಲ. ಜೊತೆಗೆ ಕಡಿಮೆ ಭೂಮಿಯನ್ನ ಹೊಂದಿರ್ತಾರೆ, ಹೆಚ್ಚಿನದಾಗಿ ಅದರಲ್ಲಿ ಕೃಷಿಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಅವ್ರಿಗೆ ತಮ್ಮ ಅನುಭವದ ಪ್ರಕಾರ ಏನ್ ಸಲಹೆ ಕೊಡಕ್ಕೆ ಇಷ್ಟಪಡ್ತೀರಾ?
ಸರ್, ಭೂಮಿ ಅಷ್ಟೇ ಇರ್ಬೇಕು ಇಷ್ಟೇ ಇರ್ಬೇಕು ಅಂತೇನಿಲ್ಲ, ನಾವು
ಹಾ,
ನಮ್ಮ ಆಸಕ್ತಿ ಮೇಲೆ.
ಮಾಡೋದು ಮುಖ್ಯ.
ಹೌದು.
ನಾವು ಏನು ಆಸಕ್ತಿಯಿಂದ ಬೆಳಿತೀವಿ ಸರ್, ಅದು ಮೇನು. ಈಗ 10 ಗುಂಟೆ 20 ಗುಂಟೆ ಇರೋರೆಲ್ಲ ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾರೆ.
10 ಎಕರೆ 20 ಎಕರೆ ಇರ್ಬೇಕು ಅಂತ ಏನಿಲ್ಲ. ಈಗ 2 ಎಕರೆನೇ ಇದೆ ನಮಗೆ, 2 ಎಕರೆಲೇನೋ ಸಾಕಷ್ಟು ಇದು ಮಾಡ್ತೀವಿ, ಸಾಕು.
ನಮ್ಮಲ್ಲಿ ಆಗ ನಮ್ಗೆ ಪ್ರಶಸ್ತಿ ಕೊಡುವಾಗ ಹಿಂಗೆ ಸಂದರ್ಶನಕ್ಕೆ ಬಂದವ್ರನ್ನ ಹಾಗೆ ಕೇಳಿದ್ದಾರೆ ಸರ್ ಜನ, ನಾವು 10 ಎಕರೆ 20 ಎಕರೆಲೆ ಲಕ್ಷ ಲಕ್ಷ ಬೆಳಿತೇವೆ, ಅವ್ರೇನಿಲ್ಲ ಅದಿಷ್ಟು ಇದಿಷ್ಟು ಹಾಕೊಂಡಿರ್ತಾರೆ, ಅವ್ರಿಗೋಗಿ ಪ್ರಶಸ್ತಿ ಕೊಡ್ತೀರಾ, ಅಂಥದ್ದೇನು ಬೆಳೆದಿದ್ದಾರೆ ಅವರು ಅಂತ.
ಹ್ಮ್
ಅದರಲ್ಲಿ ಬೆಳೆ ಬೆಳೆಯೋದಕ್ಕಿಂತ ಹೆಚ್ಚಾಗಿ ಅಲ್ಲಿ ನಾವು ಹೇಗೆ ತೊಡಗಿಸ್ಕೊಳ್ತೇವೆ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ.
ಹೌದು. ಹ್ಮ್ ಹ್ಮ್ ಅಂದ್ರೆ ನಮ್ಮ ಹತ್ರ ಅಷ್ಟು ಎಕರೆ ಜಾಗ ಇದೆ, ಅಷ್ಟು ದುಡ್ಡು ಬಂಡವಾಳ ಹಾಕಿದೀವಿ,
ಹೌದು ಸರ್.
ಅಷ್ಟೇ ಬರಬೇಕು, ಅದಕ್ಕಿಂತ ಜಾಸ್ತಿ ಬರಬೇಕು ಅಂತ ನಾವು ನಿರೀಕ್ಷೆನೇ ಮಾಡಲ್ಲ ಸರ್.
ಅಷ್ಟು ಬರ್ಬೇಕು. ಹೌದು
ದೇವ್ರು ಎಷ್ಟು ಕೊಡ್ತಾನೆ ಅಷ್ಟು, ಆದ್ರೆ ನಮ್ಮ ಎಫರ್ಟ್ ಅಂತೂ ಖಂಡಿತ ಹಾಕ್ಲೇಬೇಕಲ್ಲ ಸರ್.
ಹೌದು, ಅದೇ ನಮ್ಮ ಪರಿಶ್ರಮದ ಮೇಲೆ ನಮ್ಗೆ ಪ್ರತಿಫಲ ನಿಂತಿರುತ್ತೆ ಅಂತ ಹೇಳ್ತಾ
ಹೌದು.
ನಿಂತಿರುತ್ತೆ ಸರ್.
ಇದ್ದೀರಾ. ಬಹಳ ಸಂತೋಷ ತಾವಿಬ್ರು ಇಷ್ಟೊತ್ತು ತಮ್ಮ ಕೃಷಿ ತೊಡಗಿಸಿಕೊಳ್ಳುವಿಕೆ ಕುರಿತು, ಇದರಲ್ಲಿ ತಮ್ಮ ಜೀವನದ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದ್ರಿ. ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದೀವಿ. ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರುವಂತ ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಅಥವಾ ಸಮುದಾಯದ ಜನತೆಗೆ ಈ ಕೃಷಿಯ ಮಹತ್ವ ಕುರಿತು ತಾವೇನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ?
ಈಗ ನಾವು ಸಿಟಿಗೆ ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು ಅಂಬುದು ಬಿಟ್ಟು ನಮ್ಮ ಜಮೀನಲ್ಲಿ ಏನಿದೆ ಅದು ಯಾವ ಬೆಳೆ ಹೊಂದ್ಕತ್ತದೆ, ಯಾವುದು ಕಡಿಮೆ ಖರ್ಚಲ್ಲಿ ಜಾಸ್ತಿ ಇಲ್ಲ ಆದಾಯ ಬರೋ ಅಂತದನ್ನ ಬೆಳಿಬೇಕು ಸರ್.
ಹ್ಮ್ ಹ್ಮ್
ನಾವು ಬೆಳೆದು ನಾವು ಸಂಪಾದನೆ ಮಾಡಬೇಕು.
ಹೌದು.
ಯಾವ್ದಾದ್ರು ದೊಡ್ಡದಾಗಿ ಮಾಡಿಬಿಟ್ಟು ಅದನ್ನ ಕೈ ಸುತ್ಕೊಂಡು ಆ ಬೆಳೆ ನಮ್ಗೆ ಲಾಸ್ ಆಯಿತು, ಇದನ್ನ ನಾನು ಊರು ಬಿಟ್ಟು ಹೋದಿ, ಅದರಿಂದ ಆ ಥರ ಮಾಡ್ಕೊಬಾರ್ದು ಸರ್.
ಹ್ಮ್ ಹ್ಮ್
ಚಿಕ್ಕದಿಂದ ದೊಡ್ಡದಕ್ಕೆ ಹೋಗ್ಬೇಕು ಸರ್ ಯಾವಾಗಿದ್ರು. ನಾವು ಏಕ್ಸನ್ ದೊಡ್ಡದು ಮಾಡಿಬಿಟ್ಟು ಕೈ ಸುಟ್ಕೊಳ್ಳೋಕ್ಕಿಂತ ಸಣ್ಣದ್ರಿಂದ ದೊಡ್ಡದ ಬೆಳಿಬೇಕು.
ಹ್ಮ್
ನಾವು ಹಾಗೇನೆ ಪ್ರಾರಂಭದಲ್ಲೆಲ್ಲ ಏನ್ ದೊಡ್ಡ ದೊಡ್ಡ ಬೆಳೆಗಳಾಗ್ಲಿ ಅಥವಾ ಇನ್ನೊಂದಕ್ಕಾಗ್ಲಿ ಕೈ ಹಾಕ್ಲಿಲ್ಲ ಸರ್, ಹಂತ ಹಂತವಾಗಿ ಮಾಡ್ಕೊಂಡು ಬಂದ್ವಿ.
ಹ್ಮ್ ಹೌದು.
ಈಗ ನಮ್ಮನ್ನ ಸಂಪೂರ್ಣವಾಗಿ ಸಮಗ್ರ ಕೃಷಿಕರು ಅಂತ ಎಲ್ಲರೂ ಗುರುತಿಸ್ತಿದ್ದಾರೆ.
ಹ್ಮ್ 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 ಹ್ಮ್
ಹಾಗಾಗಿ ಸಣ್ಣದ್ರಿಂದ ದೊಡ್ಡದಾಗ್ತದಲ್ಲ ಸರ್,
ಹ್ಮ್ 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 ಅಂದ್ರೆ ನಮ್ಮ ಪ್ರಯತ್ನ ಚಿಕ್ಕದಾಗಿದ್ರು ಅದು ಮುಂದಿನ ದಿನ ನಮ್ಮ ಶ್ರದ್ಧೆ ಮೇಲೆ
ಹೌದು ಹೌದು
ಪ್ರತಿಫಲ ಸಿಕ್ಕೇ ಸಿಗುತ್ತೆ ಸರ್.
ಪ್ರತಿಫಲ, ಒಳ್ಳೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ.
ಯೋಜನೆ ಮತ್ತೆ ಯೋಚನೆ ಚೆನ್ನಾಗಿರ್ಬೇಕು ಸರ್.
ಹೌದು.
ಯಾವುದೇ ಪ್ರಗತಿಪರ ರೈತರಾಗ್ಲಿ ಕೃಷಿಕರಾಗ್ಲಿ ಯಾರಿಗಾದ್ರೂ ಅಷ್ಟೇ, ಆ ಬೆಳೆ ಬೆಳಿತೀನಿ ಅಂದ್ರೆ ಅವ್ನಿಗೆ ಸಂಪೂರ್ಣವಾಗಿ ನಂಬಿಕೆ ಇರ್ಬೇಕು.
ಹ್ಮ್ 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 ಹ್ಮ್
ಅಯ್ಯೋ ನಾನು ಹಾಕ್ಬಿಟ್ಟೆ ಅದ್ ಬರುತ್ತಾ ಬರಲ್ವಾ ಅನ್ನೋ
ಹೌದು, ನಮ್ಮ ಮೇಲೆ ನಮ್ಗೆ ನಂಬಿಕೆ ಇರಬೇಕು.
ಹೌದು.
ಇರ್ಬೇಕು ಸರ್.
ಹೌದೌದು.
ನಾವು ಸಂಪೂರ್ಣವಾಗಿ ತೊಡಗಿಸ್ಕೊಳ್ಳೋದ್ರಿಂದ ನಮ್ಗೆ ಯಾವ ಬೇಜಾರಿಲ್ಲ ಸರ್.
ಒಂದು ಸತಿ ಅಲ್ಲ ಒಂದು ಸತಿ ಇದು ಹಾಗೆ ಆಗುತ್ತೆ ಸರ್ ಅದು.
ಹೌದು.
ಕೃಷಿನ ಖುಷಿಯಾಗಿ ನಾವು ಮಾಡ್ತಾ ಇದ್ದೀವಿ, ಹಾಗೆ ಖುಷಿ ಕೂಡ ಕಂಡಿದ್ದೀವಿ ಸರ್.
ಹಾ. ಬಹಳ ಸಂತೋಷ ತಾವಿಬ್ರು ಇಷ್ಟೊತ್ತು ನಮ್ಮ raithadhwani ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇ ಕೃಷಿಕ ದಂಪತಿಗರಾಗಿ, ಅದರಲ್ಲೂ ಸಮಗ್ರ ಕೃಷಿಕ ದಂಪತಿಗಳಾಗಿ ಕಳೆದ 20 ವರ್ಷಗಳಿಂದ ಕೃಷಿಯನ್ನ ಮಾಡ್ತಾ ಬರ್ತಿರೋದು ಕುರಿತು, ಈ ಕೃಷಿಯಲ್ಲಿ ವಿವಿಧ ರೀತಿಯ ಬೆಳೆಗಳಾಗಿರ್ಬೋದು, ಅದರಲ್ಲಿ ವಾಣಿಜ್ಯ ಬೆಳೆಗಳು, ರೇಷ್ಮೆ, ತೆಂಗು, ಹೈನುಗಾರಿಕೆ, ಜೇನು ಕೃಷಿ, ಮೀನುಗಾರಿಕೆ, ಈ ರೀತಿಯ ವಿವಿಧ ಬೆಳೆಗಳನ್ನ ಯಾವ ರೀತಿಯಲ್ಲಿ ತಾವು ಮಾಡ್ತಾ ಬರ್ತಾ ಇದ್ದೀರಾ, ಈ ಕೃಷಿ ಪದ್ಧತಿ ಅನುಸರಿಸೋ ನಿಟ್ಟಿನಲ್ಲಿ ಯಾವುದೇ ರೀತಿಯ ಸವಾಲುಗಳು ಎದುರಾದ್ರೂ ಯಾವ ರೀತಿ ಅದನ್ನು ನಾವು ಬಗೆಹರಿಸ್ಕೊಂಡು ಮುಂದೆ ಸಾಗಬೇಕಾಗಿದೆ, ಇದರಲ್ಲಿ ನೀರಿನ ವ್ಯವಸ್ಥೆ ನಿರ್ವಹಣೆ ಆಗಿರ್ಬೋದು, ಬಂಡವಾಳದ ನಿರ್ವಹಣೆ ಆಗಿರ್ಬೋದು, ಮತ್ತೆ ಇದನ್ನ ಬೆಳೆದಂತ ಬೆಳೆಗಳನ್ನ ಯಾವ ರೀತಿ ಎಲ್ಲ ಮಾರುಕಟ್ಟೆ ವ್ಯವಸ್ಥೆನಲ್ಲಿ ತಾವು ಮಾರ್ತಾ ತಮ್ಮ ಕೃಷಿಯಲ್ಲಿ ಯಶಸ್ಸನ್ನ ಕಾಣ್ತಾ ಬರ್ತಾ ಇರೋದನ್ನ ಕುರಿತು, ಮತ್ತೆ ಇತರ ರೈತರು ಇರುವಂತ ಕಡಿಮೆ ಜಾಗದಲ್ಲಿ ಉತ್ತಮವಾದ ಕೃಷಿ ಜೀವನವನ್ನ, ಉತ್ತಮವಾದ ಕೃಷಿ ಉತ್ಪನ್ನಗಳನ್ನ ತಯಾರಿಸಬೇಕು ಅಂದ್ರೆ ಯಾವ ರೀತಿಯಲ್ಲಿ ಅವ್ರ ಕ್ರಮಗಳನ್ನ ಅನುಸರಿಸಬೇಕು ಅನ್ನೋದು ಕುರಿತು ತುಂಬಾ ಉಪಯುಕ್ತ ಮಾಹಿತಿಯನ್ನ ತಮ್ಮ ಅನುಭವದೊಂದಿಗೆ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ಇಷ್ಟೆಲ್ಲ ವಿಚಾರಗಳನ್ನ ನಮ್ಮ ಕೇಳುಗರಿಗೆ ತಿಳಿಸ್ಕೊಡೋದಕ್ಕೆ ತಮ್ಮಿಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು.
ಹೌದು ಸರ್. ಹೌದು ಸರ್. ತಮಗೂ ನಮಸ್ಕಾರ ಸರ್.
ಸರ್, ನಮ್ಮಂತ ಎಷ್ಟೋ ರೈತರು ಹಳ್ಳಿಲಿದ್ದಾರೆ, ಅದನ್ನ ಈ SVYMನವರು ಗುರುತಿಸಿ, ಎಲೆಮರೆ ಕಾಯಾಗಿರೋ ನಮ್ಮನ್ನ ಗುರುತಿಸಿ ಈ ಜನವಾಹಿನಿಗೆ ನಮ್ಮನ್ನ ಪರಿಚಯಿಸ್ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್ ಸಂಸ್ಥೆಗೆ ನಮ್ಮ ಕಡೆಯಿಂದ.
ಹ್ಮ್ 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 ಅಭಿನಂದನೆಗಳು ಮೇಡಮ್.
ಹೌದು ಸರ್.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ raithadhwani ಕಾರ್ಯಕ್ರಮದಲ್ಲಿ gundlupete ತಾಲೂಕಿನ hakkalapura ಗ್ರಾಮದ ಸಮಗ್ರ ಕೃಷಿಕರಾದಂಥ ಶ್ರೀಯುತ ಸ್ವಾಮಿ ಹಾಗೂ ಶ್ರೀಮತಿ mahadevamma ರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ. ಇದಾಗಿತ್ತು ಇವತ್ತಿನ ನಮ್ಮ raithadhwani ಕಾರ್ಯಕ್ರಮ. ಮತ್ತೆ ಮತ್ತೊಂದು raithadhwani ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಪ್ರಗತಿಪರ ರೈತರೊಂದಿಗೆ ಅವರ ಅನುಭವವನ್ನು ತಿಳಿಯೋಣ. ಅಲ್ಲಿವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ,
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರ ಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ತಪ್ಪದೇ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ 8:45ಕ್ಕೆ ಹಾಗೂ ಬುಧವಾರ ಸಂಜೆ 6:50ಕ್ಕೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ ಸಮುದಾಯ ಬಾನುಲಿ ಕೇಂದ್ರದಿಂದ.